ನಮಸ್ಕಾರ ಕೇಳುಗರೆ, ನಮ್ಮ ದೇಹದಲ್ಲಿ ನಡೆಯುವ ಅನೇಕ ಕಾರ್ಯಚಟುವಟಿಕೆಗಳಿಗೆ ಕಾರಣ ಹಾರ್ಮೋನ್ಗಳು. ಈ ಹಾರ್ಮೋನುಗಳನ್ನು ಸ್ರವಿಸುವ ದೇಹದ ಭಾಗಗಳಿಗೆ ಗ್ರಂಥಿಗಳು ಅಂತ ಕರಿತೀವಿ. ನೀವು ಥೈರಾಯಿಡ್ ಬಗ್ಗೆ ಕೇಳೇ ಇರ್ತೀರಾ. ಇವತ್ತಿನ ಆರೋಗ್ಯ ಸಂಚಿಕೆಯಲ್ಲಿ ಥೈರಾಯಿಡ್ ಗ್ರಂಥಿಯ ತೊಂದರೆಗಳ ಬಗ್ಗೆ ತಿಳಿದುಕೊಳ್ಳೋಣ ಮತ್ತು ಇದರ ಕಾರ್ಯಚಟುವಟಿಕೆಯ ಬಗ್ಗೆನೂ ಮಾಹಿತಿಯನ್ನು ಪಡೆಯೋಣ. ನಮ್ಮ ಜೊತೆ ಸೈಂಟ್ ಜಾನ್ಸ್ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಸಂಸ್ಥೆಯಲ್ಲಿ ಎಂಡೋಕ್ರೈನಾಲಜಿ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವ Dr Vishwanath ಅವರು akashavani ಸ್ಟುಡಿಯೋಸ್ನಲ್ಲಿದ್ದಾರೆ. Dr Vishwanath, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಥೈರಾಯಿಡ್ ಗ್ರಂಥಿ ನಮ್ಮ ಕತ್ತಿನ ಭಾಗದಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ಭಾಗ. ಈ ಥೈರಾಯಿಡ್ ಗ್ರಂಥಿಯ ಕಾರ್ಯ ಏನು Dr Vishwanath ಅವರೇ?
ಸಾಮಾನ್ಯವಾಗಿ ಜನಗಳಲ್ಲಿ ಥೈರಾಯಿಡ್ ಅಂತ ಹೇಳಿದ್ರೆ ಕತ್ತು ಮುಂದೆ ಇರುವಂಥ ಒಂದು ಗ್ರಂಥಿ ಒಂದು ಅವ್ರಿಗೆ ತಿಳಿದಿರ್ತದೆ. ಬಟ್ ಆ ಗ್ರಂಥಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕಿಂತನೂ ಮೇಲೆ ಎರಡು ಮೇಲೆ ಲೆವೆಲ್ಸಲ್ಲಿ ಇನ್ನೂ ಎರಡು ಹಾರ್ಮೋನ್ಸ್ ಉತ್ಪನ್ನ ಆಗುತ್ತೆ. ಎಸ್ಪೆಷಲಿ ಹೈಪೋಥಾಲಮಸ್ ಇಂದ TRH hormone ಅಂತ ಬರ್ತದೆ. ಅದು ಬಂದ್ಬಿಟ್ಟು ಪಿಟ್ಯೂಟರಿ ಅಂತ ಇನ್ನೊಂದು ಗ್ರಂಥಿ ಇರ್ತದೆ ಬ್ರೈನ್ದು ಒಂದು ಕೆಳಭಾಗದಲ್ಲಿ. ಅದ್ರ ಮೇಲ್ಗಡೆ ಕೆಲಸ ಮಾಡಿದಾಗ TSH ಅಂತ ಇನ್ನೊಂದು ಹಾರ್ಮೋನ್ ಉತ್ಪನ್ನ ಆಗ್ಬಿಟ್ಟು ಅದು ಕೆಳಮಟ್ಟದಲ್ಲಿ ಬಂದು ನಿಮ್ಮ ಥೈರಾಯಿಡ್ ಕತ್ತು ಮುಂದೆ ಏನೋ ಒಂದು ಗ್ರಂಥಿ ಇರ್ತದಲ್ಲ ಅದ್ರ ಮೇಲೆ ಕೆಲಸ ಮಾಡಿದಾಗ ಅದರಲ್ಲಿ ಕೆಲವು ಅಂಶಗಳು ಉತ್ಪನ್ನವಾಗ್ಬಿಟ್ಟು ರಕ್ತ ಸಂಚಲನದಲ್ಲಿ ಬಿಡುಗಡೆ ಆಗ್ತದೆ. ಅದಕ್ಕೆ ಥೈರಾಯಿಡ್ ಹಾರ್ಮೋನ್ಸ್ ಅಂತ ಹೇಳ್ಬಿಟ್ಟು ಹೆಸರು. ಅದನ್ನ ಇನ್ನ ಹೇಳ್ಬೇಕಂತ ಹೇಳಿದ್ರೆ ಅದು thyroxine hormone and liothyronine hormone ಅಂತ ಹೇಳ್ಬಿಟ್ಟು ಹೆಸರು. ಥೈರಾಯಿಡ್ ಗ್ಲ್ಯಾಂಡಿನ ಮೇನ್ ಕೆಲಸ ಅಂತ ಹೇಳಿದ್ರೆ ಥೈರಾಯಿಡ್ ಹಾರ್ಮೋನ್ಸ್ನ ಉತ್ಪನ್ನ ಮಾಡುವಂತ ಒಂದು ಕೆಲಸ.
ಆದ್ರೆ ಈ ಥೈರಾಯಿಡ್ ಗ್ಲ್ಯಾಂಡ್ ಸ್ಟಿಮ್ಯುಲೇಟ್ ಆಗಕ್ಕೆ ನಮಗೆ ಹೈಪೋಥಲಾಮಸ್ ಇಂದ TRH ಮತ್ತೆ ಪಿಟ್ಯೂಟರಿ ಗ್ಲ್ಯಾಂಡ್ ಇಂದ TSH ಬಿಡುಗಡೆ ಆಗಬೇಕು.
ಹೌದು.
ಈಗ ಥೈರಾಯಿಡ್ ಗ್ರಂಥಿಯ ಬಗ್ಗೆ ಮಾತನಾಡ್ತಿರುವಾಗ ಈ ಗ್ರಂಥಿಗೆ ಏನಾದ್ರೂ ತೊಂದರೆ ಆದ್ರೆ ನಮ್ಮ ದೇಹದಲ್ಲಿ ಏನು ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ?
ಸಾಮಾನ್ಯವಾಗಿ ಜನಗಳಿಗೆ ಗೊತ್ತಿರೋದು ಥೈರಾಯಿಡ್ ಅಂದಾಗ ಥೈರಾಯ್ಡ್ಗೆ ಅಷ್ಟೇ ತೊಂದರೆ ಆಗುತ್ತೆ ಅಂತ ಅಲ್ಲ. ಹೈಪೋಥಾಲಮಸ್ ಅಂತ ಒಂದು ಆರ್ಗನ್ಗೂ ಏನಾದರೂ ಡ್ಯಾಮೇಜ್ ಆದಾಗ TRH hormones ಉತ್ಪನ್ನ ಆಗದೇ ಇದ್ರೂ ಕೂಡ ನಿಮಗೆ ಥೈರಾಯಿಡ್ ಹಾರ್ಮೋನ್ಸ್ ಉತ್ಪನ್ನ ಆಗಿ ರಕ್ತದಲ್ಲಿ ಬಿಡುಗಡೆ ಆಗೋದಿಲ್ಲ. ಇನ್ನೊಂದು ಏನು ಹೇಳ್ಬೇಕಂದ್ರೆ ಈವನ್ TSH hormone ಕೂಡ ತೊಂದರೆ ಆದಾಗಲೂ ಕೂಡ ನಿಮ್ಮ ಥೈರಾಯ್ಡ್ ಮೇಲೆ ಆಕ್ಷನ್ ಆಗದೇ ಇದ್ರೂ ಕೂಡ ನಿಮಗೆ ಹಾರ್ಮೋನ್ ಉತ್ಪನ್ನ ಆಗಿ ರಕ್ತ ಸಂಚಲನದಲ್ಲಿ ಬರಲಿಕ್ಕಿಲ್ಲ. ಸೊ ಈ ಹಾರ್ಮೋನ್ ಪ್ರೊಡಕ್ಷನ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಅಲ್ಲಿ ಡಿಸ್ಟ್ರಿಬ್ಯೂಟ್ ಆದಾಗ ಅದು ಪ್ರತಿಯೊಂದು ಕಣ ಕಣಕ್ಕೂ ಹೋಗಿ ತಲುಪುತ್ತೆ. ಪ್ರತಿಯೊಂದು ಕಣದಲ್ಲಿ ಥೈರಾಯ್ಡ್ ರಿಸೆಪ್ಟರ್ಸ್ ಅಂತ ಒಂದು ರಿಸೆಪ್ಟರ್ಸ್ ತರ, ಅಂದ್ರೆ ಅದು ಹೋಗ್ಬಿಟ್ಟು ಆಕ್ಷನ್ ಮಾಡ್ಲಿಕ್ಕೆ ಒಂದು ಜಾಗ ಇರ್ತದೆ. ಅದು ಹೋಗ್ಬಿಟ್ಟು ಅಲ್ಲಿ ಆಕ್ಷನ್ ಆದ್ಮೇಲೆ ನಿಮಗೆ ಸೆಲ್ಸ್ ಅಲ್ಲಿ ಡಿಫ್ರೆಂಟ್ ಆಕ್ಷನ್ಸ್ ಎಲ್ಲ ಬರ್ತದೆ. ಈಗ ಸಾಮಾನ್ಯವಾಗಿ ಥೈರಾಯ್ಡ್ ಇಂದ ನಮಗೆ ದೇಹದಲ್ಲಿ ಏನಕ್ಕೆ ಇಂಪಾರ್ಟೆಂಟು ಅಂತ ಹೇಳಿದ್ರೆ, ಈವನ್ ಒಂದು ನಾವು ಉಸಿರಾಡ್ತಿರೋ ಒಂದು ಆಕ್ಸಿಜನ್ ಕೂಡ ಅದು ಬರ್ನ್ ಆಗ್ಬಿಟ್ಟು ಕ್ಯಾಲರೀಸ್ ಜನರೇಟ್ ಆಗಬೇಕು, ಹೀಟ್ ಜನರೇಟ್ ಆಗಬೇಕಂದ್ರೂ ಕೂಡ ನಿಮಗೆ ಥೈರಾಯ್ಡ್ ಹಾರ್ಮೋನ್ ಬೇಕು. ವೆರಿ ಇಂಪಾರ್ಟೆಂಟ್ ಆರ್ಗನ್ಸ್ ದೇಹದಲ್ಲಿ ಅಂತ ಹೇಳಿದ್ರೆ ನಿಮ್ಮ ಬ್ರೈನ್ ಆಗಲಿ, ನಾವು ಬ್ರೈನ್ ಪ್ರಾಸೆಸ್, ಥಿಂಕಿಂಗ್ ಪ್ರಾಸೆಸ್ ಕೂಡ ಯೋಚನೆ ಮಾಡೋ ಒಂದು ಶಕ್ತಿ ಕೂಡ ಕರೆಕ್ಟ್ ಸ್ಪೀಡಲ್ಲಿ ಇರಬೇಕಂದ್ರೂ ಕೂಡ ನಿಮಗೆ ಥೈರಾಯ್ಡ್ ಹಾರ್ಮೋನ್ ಬೇಕು.
ಅದು ಕಮ್ಮಿ ಆಗಿದೆ ಅಂತ ಹೇಳಿದ್ರೆ ಆಲೋಚನೆ ಶಕ್ತಿಗಳು ಸ್ಲೋ ಆಗ್ತದೆ.
ಹಾಂ.
ಆಮೇಲೆ ಈವನ್ ನ್ಯೂರೋಸೈಕಾಟ್ರಿಕ್ ಸಿಂಪ್ಟಮ್ಸ್ ಕೂಡ ಬರ್ತದೆ, ಲೈಕ್ ಡಿಪ್ರೆಷನ್ ಆಗಲಿ, ಮ್ಯಾನಿಯಾಕ್ ಆಗಲಿ, ಸಿಜಾಯ್ಡ್ ಡಿಸಾರ್ಡರ್ಸ್ ಆಗಲಿ ಬರೋ ಚಾನ್ಸಸ್ ಇರ್ತದೆ.
ಓಕೆ. ಹಾಂ ಹಾಂ ಹಾಂ. ಓಕೆ.
ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಆರ್ಗನ್ ಇದೆಲ್ಲ ಹೋಗಿ ಕೆಲಸ ಮಾಡ್ತದೆ ಅಂತ ಹೇಳಿದ್ರೆ ನಿಮ್ಮದು ಮಸ್ಕುಲೋಸ್ಕೆಲ್ಟಲ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್.
ಸೊ ಇವಾಗ ನಾವು ಉಸಿರಾಡಬೇಕಂತ ಹೇಳಿದ್ರೆ ಬರೀ ಲಂಗ್ಸ್ ಎಕ್ಸ್ಪ್ಯಾಂಡ್ ಆಗ್ತಿದೆ ಅಂತ ಹೇಳಿದ್ರೆ ಅದು ನೆಗೆಟಿವ್ ಪ್ರೆಷರ್ ಆಗಿಬಿಟ್ಟು ಸ್ಕೆಲ್ಟಲ್ ಮಸಲ್ಸ್ ಅಂತ ಒಂದು ಮಾಂಸ ಖಂಡಗಳು ಇರ್ತದೆ ಎದೆ ಭಾಗದಲ್ಲಿ, ಮತ್ತು ಡಯಾಫ್ರಮ್ ಅಂತ ಒಂದು ಮಾಂಸ ಇರ್ತದೆ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಅದು ಕಾಂಟ್ರಾಕ್ಟ್ ಆದಾಗ ನಿಮಗೆ ಅದು ಲಂಗ್ಸ್ಗೆ ಆಕ್ಸಿಜನ್ ತುಂಬಿಕೊಳ್ಳೋದು.
ಹ್ಮ್ ಹ್ಮ್.
ಸೊ ಈ ಮಾಂಸ ಕೆಲಸ ಮಾಡಬೇಕಂದ್ರೂ ಕೂಡ ನಿಮಗೆ thyroid ಹಾರ್ಮೋನ್ ಬೇಕಾಗ್ತದೆ ದೇಹದಲ್ಲಿ.
ಹಾಂ ಹಾಂ ಹಾಂ.
ಇಲ್ಲ ಅಂತಂದರೆ ಏನಾಗ್ತದೆ, ನಿಮ್ಗೆ ಉಸಿರೆಳ್ಕೊಳೋದು ಕೂಡ ತೊಂದರೆ ಆಗ್ತದೆ, ಕಾರ್ಬನ್ ಡೈಆಕ್ಸೈಡ್ ಆಚೆ ಹೋಗದೆ ಇರೋ ಥರ ಆಗ್ತದೆ, ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗಿಬಿಟ್ಟು ಬ್ರೈನಲ್ಲಿ ನಿಮಗೆ ತೊಂದರೆ ಆಗಿಬಿಟ್ಟು ಕ್ಲೌಡಿಂಗ್ ಆಫ್ ಥಾಟ್ಸ್ ಎಲ್ಲ ಆಗ್ತದೆ.
ಕಷ್ಟ ಆಗುತ್ತೆ. ಹಾಂ ಹಾಂ. ಓಕೆ. ಅಂದರೆ ನಮಗೆ ಗೊತ್ತಿರೋ ಪ್ರಕಾರ ಹಾರ್ಮೋನುಗಳು ನಮ್ಮ ದೇಹದ ಎಲ್ಲ ಫಿಸಿಯೋಲಾಜಿಕಲ್ ಪ್ರಾಸೆಸ್ಸಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳಿ.
ಹೌದು.
ಅದೇ ರೀತಿ thyroid ಇಂದ ಬಿಡುಗಡೆ ಆಗುವ ಹಾರ್ಮೋನ್ಗಳು ನೀವು ಆವಾಗಲೇ ಹೇಳಿದ್ರಿ T3 ಮತ್ತೆ T4 ಅಂತ ಹೇಳಿ ಕರಿತೀವಲ್ವಾ?
ಹ್ಞೂ. ಹೌದು ಹೌದು ಹೌದು
ಸೊ ಆ ಎರಡು ಹಾರ್ಮೋನ್ಗಳು ದೇಹದ ಮೋಸ್ಟ್ ಆಫ್ the ಫಂಕ್ಷನ್ಸ್ಗೆ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದೀರಾ.
ಹೌದು ಹೌದು.
ಈಗ ಈ ಹಾರ್ಮೋನುಗಳ ಏರುಪೇರು ಆದ್ರೆ ಯಾವ ರೀತಿಯ ತೊಂದರೆಗಳು ಕಾಣಿಸ್ತವೆ?
ಹ್ಞೂ. ಸೊ ಈ ಹಾರ್ಮೋನು ಎರಡು ರೀತಿಯಲ್ಲಿ ತೊಂದರೆ ಆಗ್ಬೋದು.
ಹ್ಮ್.
ಒಂದು ಕಮ್ಮಿ ಆಗ್ಬೋದು ದೇಹದಲ್ಲಿ, ಇಲ್ಲ ಜಾಸ್ತಿ ಆಗ್ಬೋದು.
ಹಾ.
ಸೊ ಕಮ್ಮಿ ಆಗಿದೆ ಅಂತ ಹೇಳಿದ್ರೆ ಆ ಕಂಡೀಷನ್ಗೆ ನಾವು ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ಬಿಟ್ಟು ಕರಿತೇವೆ.
ಹ್ಮ್ ಹ್ಮ್.
ಅದು ಸಪೋಸ್ ಬ್ರೈನಿಂದ ಬರೋ TRH TSH hormones ಏನಾದರೂ ತೊಂದರೆ ಆಗಿದ್ರೆ ಅದು ಸೆಂಟ್ರಲ್ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೇವೆ.
ಓಕೆ.
ಅಥವಾ ನಿಮ್ಮದು ಕತ್ತು ಮುಂದೆ ಇರುವ thyroid ಗ್ಲ್ಯಾಂಡಲ್ಲೇ ಏನಾದರೂ ಡ್ಯಾಮೇಜ್ ಆಗಿ ಉತ್ಪನ್ನ ಆಗದೇ ಇದ್ದರೆ ಅದಕ್ಕೆ ಪ್ರೈಮರಿ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ಬಿಟ್ಟು ಹೆಸರು.
ಹಾಂ ಹಾಂ ಹಾಂ.
ಸೊ ಎಂಡ್ ರಿಸಲ್ಟ್ ಮಾತ್ರ ಸೇಮ್ ಇರ್ತದೆ, ಯಾಕಂದರೆ hormones ಉತ್ಪನ್ನ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಬರೋದಿಲ್ಲ.
Okay
ಸೊ ಹೈಪೋಥೈರಾಯ್ಡಿಸಮ್ ಅಂತ ಏನೇ ಹೇಳಿದಾಗ ಈ ಹಾರ್ಮೋನ್ಸ್ ನಾರ್ಮಲಾಗಿ ಏನು ಕೆಲಸ ಮಾಡಬೇಕು ಅದು ಮಾಡ್ತಾ ಇಲ್ಲ. ದೇಹದಲ್ಲಿರೋ ಪ್ರತಿಯೊಂದು ಆ್ಯಕ್ಷನ್ಸು, ಪ್ರಾಸೆಸಸ್ಸು, ಫಿಸಿಯೋಲಾಜಿಕಲ್ ಪ್ರಾಸೆಸ್ ಎಲ್ಲನೂ ಸ್ಲೋ ಆಗ್ತದೆ.
okay
ನಾವು ಮಾತಾಡೋದಾಗಲಿ, ನಮ್ಮ ಯೋಚನೆ ಮಾಡೋ ಶಕ್ತಿ ಆಗಲಿ, ನಮ್ಮ ದೇಹದಲ್ಲಿ ಸಾಮಾನ್ಯವಾಗಿ ಸ್ಕಿನ್ ತೊಗೊಂಡ್ರೆ ನಮಗೆ ಕೆಲವ್ರಿಗೆ ಸ್ವೆಟ್ಟಿಂಗ್ ಆಗುತ್ತೆ, ಕೆಲವ್ರಿಗೆ ಆಗಲಿಕ್ಕಿಲ್ಲ. ಬಟ್ ನಾರ್ಮಲ್ ಸ್ವೆಟ್ಟಿಂಗು ಆಗೋದಿಲ್ಲ ಅವ್ರಿಗೆ. so Dryness of skin ಒಂದು ಬರ್ತದೆ.
okay okay. ಹ್ಮ್ ಹ್ಮ್ ಹ್ಮ್.
ವುಮೆನಲ್ಲಿ ಅನದರ್ ಇಂಪಾರ್ಟೆಂಟ್ ಥಿಂಗ್ ಅಂತ ಹೇಳಿದ್ರೆ ಹೇರ್ ಲಾಸ್ ಎಲ್ಲ ಸ್ಟಾರ್ಟ್ ಆಗ್ತದೆ.
ಓಕೆ.
ಯಾಕಂದರೆ ನಾರ್ಮಲ್ ಹೇರ್ ಸೈಕಲ್ಗೂ ನಿಮಗೆ thyroid ಹಾರ್ಮೋನ್ ಬೇಕಾಗುತ್ತೆ, ಹೇರ್ ರೂಟ್ಸಲ್ಲಿ ತೊಂದರೆ ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ.
ನಂತರ ಇನ್ನೊಂದು ಇಂಪಾರ್ಟೆಂಟ್ ವುಮೆನಲ್ಲಿ ಅಂತ ಹೇಳಿದ್ರೆ ಈ ರೆಗ್ಯುಲರ್ ಆಗಿ ಮಂತ್ಲಿ ಮಂತ್ಲಿ ಏನು ಸೈಕಲ್ಸ್ ಅಂತ ಏನಾಗ್ತದೆ ಅದಕ್ಕೆ ಕೂಡ ನಿಮಗೆ thyroid ಹಾರ್ಮೋನ್ಸ್ ಬೇಕಾಗ್ತದೆ.
ಹ್ಮ್ ಹ್ಮ್.
ಆ thyroid ಹಾರ್ಮೋನ್ಸ್ ತೊಂದರೆ ಆದಾಗ ನಿಮಗೆ ಇರ್ರೆಗ್ಯುಲರ್ ಸೈಕಲ್ಸ್ ಅಂತ ಹೇಳ್ಬಿಟ್ಟು ಒಂದು ಸಂಕೇತ ಬೇಗನೆ ಸಿಗ್ತದೆ.
ಓಕೆ. ಹಾಂ ಹಾಂ.
ಇನ್ನೊಂದೇನಂತ ಹೇಳಿದ್ರೆ ಒಂದು ಗ್ಲೈಕೋಸಮನ ಗ್ಲೈಕ್ಯಾನ್ಸ್ ಅಂತ ಹೇಳ್ಬಿಟ್ಟು ಒಂದು ಉತ್ಪನ್ನ ಆಗ್ತದೆ, ಅದು ನೀರು ಹಿಡ್ಕೊಳ್ತದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ thyroid ಹಾರ್ಮೋನ್ ಕಮ್ಮಿ ಇದ್ದಾಗ ಅದು ಉತ್ಪನ್ನ ಜಾಸ್ತಿ ಆಗಿಬಿಟ್ಟು ಚರ್ಮದ ಕೆಳಗಡೆ ಕೂತ್ಕೊಂಡು ನಿಮಗೆ ನೀರು ಹಿಡ್ಕೊಂಡಾಗ ನಿಮಗೆ ಸ್ವಲ್ಪ ತೂಕನೂ ಜಾಸ್ತಿ ಆಗ್ತದೆ.
ಓಕೆ
ಸಾಮಾನ್ಯವಾಗಿ 10% of your body weight gain ಆಗುತ್ತೆ. ನಿಮ್ಮದು ಸಪೋಸ್ 60 kg ಇದ್ದರೆ 6 kg ಅಲ್ಲಿವರೆಗೂ ಆಗ್ಬೋದು ವೆಯ್ಟ್ ಗೇನ್ ಎಕ್ಸ್ಟ್ರಾ, thyroid ತೊಂದರೆ ಇದ್ದರೆ ಮಾತ್ರ.
ಓಕೆ ಓಕೆ. ಹಾಂ. thyroid ಹಾರ್ಮೋನ್ ಕಡಿಮೆ ಆದರೆ, ಹೈಪೋಥೈರಾಯ್ಡಿಸಮ್ ಇದ್ದರೆ ಈ ಎಲ್ಲ ಲಕ್ಷಣಗಳು ಆಗ್ಬೋದು.
ವೆಯ್ಟ್ ಗೇನ್ ಎಲ್ಲ ಆಗ್ಬೋದು.
ಮತ್ತೆ ಹಾರ್ಮೋನ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತಾ ಡಾಕ್ಟರ್?
ಹೌದು. ಸೊ ಒಂದು ವೇಳೆ ಹಾರ್ಮೋನ್ಸ್ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಇದರ ಆಪೋಸಿಟಲ್ಲಿ ಆಗ್ತದೆ.
ಹಾಂ
ಮನುಷ್ಯ ಆರಾಮಾಗಿ ಇರ್ಲಿಕ್ಕಾಗೋದಿಲ್ಲ, ಅವನ ಆಲೋಚನೆ ತುಂಬ ಫಾಸ್ಟ್ ಆಗಿರ್ತದೆ.
ಹಾಂ ಹಾಂ. ಹಾಂ
ಅವನು ಚಟುವಟಿಕೆಗಳೆಲ್ಲ ನೋಡಿದ್ರೆ ನಿಮ್ಗೆ ಗಡಿಬಿಡಿ ಥರ ಅನಿಸ್ತಾ ಇರ್ತದೆ, ಗಾಬರಿ ಗಾಬರಿಯಲ್ಲಿ ಇರ್ತಾರೆ, ಸಿಟ್ ಸಿಟ್ ಮಾಡ್ತಾ ಇರ್ತಾರೆ, ಕೂತು ಜಾಗದಲ್ಲಿ ಕೂತು ಜಾಗದಲ್ಲಿ ಕೂಡ್ತಾ ಇರೋದಿಲ್ಲ, ಸ್ವೆಟ್ಟಿಂಗ್ ತುಂಬ ಆಗ್ತಾ ಇರುತ್ತೆ, ತುಂಬ ಆಯಿಲಿ ಫೇಸ್ ಬರ್ತಾ ಇರುತ್ತೆ, ಅವ್ರಿಗೂ ಹೇರ್ ಲಾಸ್ ಆಗ್ತದೆ.
ಹಾಂ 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 ಓಕೆ ಹಾಂ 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 ಹ್ಞೂ ಹ್ಞೂ ಹ್ಞೂ
ಏನಕ್ಕಂತ ಹೇಳಿದ್ರೆ ಮೆಟಬಾಲಿಸಮ್ ಜಾಸ್ತಿ ಆಗಿರುತ್ತೆ, ವೆಯ್ಟ್ ಲಾಸ್ ಆಗುತ್ತೆ.
ಓಕೆ
ಏನಕ್ಕಂದರೆ ನಿಮ್ಮದು ಮಾಂಸಖಂಡಗಳು ಮೆಟಬಾಲಿಸಮ್ ಜಾಸ್ತಿ ಆಗಿ ವೆಯ್ಟ್ ಲಾಸ್, ಪ್ರೋಟೀನ್ ಕೆಟಬಾಲಿಸಮ್ ಎಲ್ಲ ಆಗ್ಬಿಟ್ಟು ವೆಯ್ಟ್ ಲಾಸ್ ಆಗುತ್ತೆ, ಬೋನ್ಸ್ ವೀಕ್ ಆಗುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಮತ್ತೆ ಹೆಣ್ಮಕ್ಳಲ್ಲಿ ಕೂಡ ಇರ್ರೆಗ್ಯುಲರ್ ಸೈಕಲ್ಸ್ ಬರುತ್ತೆ. ಸೊ ಇದೆಲ್ಲ ಒಂದು ಹೈಪರ್ ಥೈರಾಯ್ಡಿಸಮ್ ಹಾರ್ಮೋನ್ಸ್ನ ಸಂಕೇತಗಳು.
ಅಂದರೆ ನೀವು ಮಾನಸಿಕ ಲಕ್ಷಣಗಳನ್ನು ಹೇಳಿದ್ರೆ, ಈ ಥೈರಾಯಿಡ್ ಹಾರ್ಮೋನ್ಗಳ ಕೊರತೆ ಅಥವಾ ಅಧಿಕ ಆಗೋದ್ರಿಂದ ಮಾನಸಿಕ ಆರೋಗ್ಯದ ಮೇಲೆ ಏನಾದರೂ ಸಮಸ್ಯೆಗಳು ಉಂಟಾಗತ್ತಾ?
ಹೌದು. ಹೌದು, ಅಂದರೆ ಈ ಥೈರಾಯಿಡ್ ಹಾರ್ಮೋನ್ ಏರುಪೇರು ಆದಾಗ ಸೈಕಾಟ್ರಿಕ್ ಇಲ್ನೆಸಸ್ ಜೊತೆ ಸಂಬಂಧ ಡೆಫಿನೆಟ್ಲಿ ಇದೆ. ಎಸ್ಪೆಷಲಿ ಈ ಮ್ಯಾನಿಯಾಕ್ ಎಪಿಸೋಡ್ಸ್ ಆಗ್ಬೋದು. ಅವು ಸಪೋಸ್ ಒಂದು ಪೇಷಂಟ್ ಬೈಪೋಲಾರ್ ಡಿಸಾರ್ಡರ್ ಅಂತ ಏನಾದರೂ ಇದ್ದಾಗ ಈ ಥೈರಾಯಿಡ್ ಹಾರ್ಮೋನ್ಸ್ ಜಾಸ್ತಿ ಇದ್ದಾಗ ಆ ಬೇಸ್ಲೈನ್ ಏನು ಬೈಪೋಲಾರ್ ಡಿಸಾರ್ಡರ್ ಇರುತ್ತಲ್ವ, ಅದು ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ಮ್ಯಾನಿಫೆಸ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಅಥವಾ ಹೈಪೋಥೈರಾಯ್ಡಿಸಮಲ್ಲಿ ಇದ್ದಾಗ ಡಿಪ್ರೆಸಿವ್ ಡಿಸಾರ್ಡರ್ಸ್ ಜಾಸ್ತಿ ಬರುತ್ತೆ.
ಓಕೆ
ಡಿಸ್ತೈಮಿಯಾ ಅಂತ ಏನು ಹೇಳ್ತಾರಲ್ಲ, ಮೂಡ್ಸ್ ಫ್ಲಕ್ಚುಯೇಷನ್ಸ್, ಸೊ ಅದು ಕೂಡ ಆಗಲಿಕ್ಕೆ ಅವಕಾಶ ಇದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ
ಥೈರಾಯಿಡ್ ಸಮಸ್ಯೆಯಿಂದ ಮಾನಸಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ.
ಪರಿಣಾಮ ಬೀರುತ್ತೆ.
ಹೈಪೋ ಮತ್ತೆ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳಿದ್ರೆ, ಸೊ ಈ ಥೈರಾಯಿಡ್ ಗ್ರಂಥಿಗೆ ಏನಾದರೂ ತೊಂದರೆ ಆದರೆ ಈ ತರ ಸಮಸ್ಯೆಗಳು ಕಂಡು ಬರ್ಬೋದು ಅಂತ ನೀವು ಹೇಳ್ತಿದ್ದೀರಾ.
ಹೌದು ಹೌದು ಹೌದು.
ಯಾವ ರೀತಿಯ ಸಮಸ್ಯೆಗಳು ಥೈರಾಯಿಡ್ ಗ್ರಂಥಿಯನ್ನು ಬಾಧಿಸುತ್ತೆ?
ಓಕೆ, ಈಗ ಮಗು ಹುಟ್ಟಿದಾಗ್ಲಿಂದನೂ ವಯಸ್ಸಾಗಿರೋ 70, 80, 90 ವಯಸ್ಸುವರೆಗೂ ಈ ಥೈರಾಯ್ಡ್ ಕಾಯಿಲೆ ಯಾವ ವಯಸ್ಸಲ್ಲಾದ್ರೂ ಬರ್ಬೋದು. ಹುಟ್ಟಿದ ಮಗುಗೆ ಯಾವ ಥರ ಕಂಡು ಬರ್ತದೆ ಅಂತ ಹೇಳಿದ್ರೆ, ಮಗು ಹೊಟ್ಟೆಯಲ್ಲಿದ್ದಾಗಲೇ ಅದು ಥೈರಾಯ್ಡ್ ಹಾರ್ಮೋನ್ ಬೆಳವಣಿಗೆನೇ ಆಗಿರೋದಿಲ್ಲ ಕೆಲವ್ರಿಗೆ, ಅದು ಒಂದು ರೀತಿ ತೊಂದರೆ ಮಾಡ್ಬೋದು.
ಹ್ಮ್ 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 ಹ್ಮ್
ಕೆಲವ್ರಿಗೆ ಬೆಳವಣಿಗೆ ಆಗಿರುತ್ತೆ, ಬಟ್ ಥೈರಾಯ್ಡ್ ಗ್ಲ್ಯಾಂಡ್ ಒಳಗಡೆ ಉತ್ಪನ್ನ ಮಾಡೋದಕ್ಕೆ ಬೇಕಾಗಿರುವಂತಹ ಏನು ಸಾಮಗ್ರಿಗಳು ಇರ್ತದಲ್ಲ ಅದು ವ್ಯತ್ಯಾಸ ಆಗಿರ್ತದೆ.
ಹಾಂ ಹಾಂ
ಇನ್ನು ಕೆಲವ್ರಿಗೆ ಏನಂದರೆ ತಯಾರಾಗ್ತಾ ಇರುತ್ತೆ, ಬಟ್ ಅಯೋಡಿನ್ ಅಪ್ಟೇಕ್ ಆಗ್ತಾ ಇರಲ್ಲ ಥೈರಾಯ್ಡ್ ಗ್ಲ್ಯಾಂಡಲ್ಲಿ.
ಓಕೆ ಹಾಂ ಹಾಂ
ಸೊ ಇದು ಚಿಕ್ಕ ಮಕ್ಕಳಲ್ಲಿ ಹುಟ್ಟಿದಾಗಲಿಂದ ಒಂದು ಕೆಲವು ವರ್ಷಗಳವರೆಗೆ ಇದು ಕಂಡು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಮಕ್ಕಳಲ್ಲಿ ಯಾವ ಥರ ತೊಂದರೆ ಬರ್ತದೆ ಅಂತ ಹೇಳಿದ್ರೆ, ಅವ್ರಿಗೆ ಬೆಳವಣಿಗೆ ಸರಿ ಇರೋದಿಲ್ಲ, ಹೈಟು ಬರ್ತಿರ್ಲಿಕ್ಕಿಲ್ಲ, ಮಾತು ಬರೋದಿಲ್ಲ.
ಹ್ಮ್ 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 ಹ್ಮ್
ಸಾಮಾನ್ಯವಾಗಿ ಮಕ್ಕಳು ಕೂತ್ಕೊಳ್ಳೋದು, ನಿಲ್ಲೋದು, ಓಡೋದು ಯಾವ ವಯಸ್ಸಲ್ಲಿ ಆಗಬೇಕೋ ಆ ವಯಸ್ಸಲ್ಲಿ ಆಗೋದಿಲ್ಲ.
Developmental delay.
Yes, and this is one of the important cause of preventive developmental disorders, especially the congenital hypothyroidism.
ಹಾಂ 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 ಮತ್ತೆ ದೊಡ್ಡವರಲ್ಲಿ ಯಾವ ಥರ ಥೈರಾಯಿಡ್ ಸಮಸ್ಯೆಗಳು ಕಾಣ್ಬರ್ಬೋದು?
ದೊಡ್ಡವರಲ್ಲಿ ಮೋಸ್ಟ್ ಕಾಮನ್ ಅಂತ ಹೇಳಿದ್ರೆ ಆಟೋಇಮ್ಯೂನ್ ಥೈರಾಯ್ಡ್ ಡಿಸೀಸ್ ಅಂತ ಹೇಳ್ಬಿಟ್ಟು, ಅದರಲ್ಲಿ we call it as Hashimoto's thyroiditis ಅಂತ ಹೇಳ್ಬಿಟ್ಟು ಅದು ಹೈಪೋಥೈರಾಯ್ಡಿಸಮ್ ಮಾಡುತ್ತೆ.
ಹ್ಮ್ ಹಾಂ
ಸೊ ನಾನು ಹೇಳಿದ ಲಕ್ಷಣಗಳು ಹೈಪೋಥೈರಾಯ್ಡಿಸಮ್ ಸಾಮಾನ್ಯವಾಗಿ ಅಡಲ್ಟ್ಸ್ ಸಿಂಪ್ಟಮ್ಸೇ ನಾನು ಹೇಳಿದ್ದು.
ಹಾಂ ಹಾಂ
ಆಮೇಲೆ ಗ್ರೇವ್ಸ್ ಡಿಸೀಸ್ ಅಂತ ಹೇಳ್ಬಿಟ್ಟು ಇನ್ನೊಂದು, ಸೊ ಅದು ಹೈಪೋಥೈರಾಯ್ಡಿಸಮ್ ಅಪೋಸಿಟ್ ಆಗಿರುವಂಥ ಕಾಯಿಲೆ.
ಹ್ಮ್ ಹ್ಮ್
ಥೈರಾಯ್ಡ್ ಗ್ಲ್ಯಾಂಡ್ ತನಗೆ ಇಷ್ಟ ಬಂದಾಗೆ ಹಾರ್ಮೋನ್ಸ್ನ ಉತ್ಪನ್ನ ಮಾಡಿಬಿಟ್ಟು ರಕ್ತ ಸಂಚಲನದಲ್ಲಿ ಬಿಡ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಕಾಮನ್ ಆಗಿ ನಾವು ಕಂಡು ಬರ್ತಕ್ಕಂಥ ಒಂದು ಹೈಪೋಥೈರಾಯ್ಡಿಸಮ್ ಅಂಡ್ ಗ್ರೇವ್ಸ್ ಡಿಸೀಸ್ ಅಂತ ಹೇಳ್ಬಿಟ್ಟು. ಕೆಲವೊಮ್ಮೆ ಏನಾಗ್ತದೆ, ಈ ವೈರಲ್ ಫೀವರ್ ಅಂತ ಬಂದಾಗ ಕೆಲವು ಪೇಷಂಟ್ಸ್ಗಳಿಗೆ ಗಂಟ್ಲಲ್ಲಿ ನೋವು ಬರುತ್ತೆ. ಸೊ ಥೈರಾಯ್ಡ್ ಗ್ಲ್ಯಾಂಡಲ್ಲಿ ಇನ್ಫ್ಲಮೇಷನ್ ಆಗ್ಬಿಟ್ಟು ಡ್ಯಾಮೇಜ್ ಆಗಿರುತ್ತೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಏನಾಗುತ್ತೆ, ಡ್ಯಾಮೇಜ್ ಆದಾಗ ಗ್ಲ್ಯಾಂಡಲ್ಲಿ ಶೇಖರಣೆ ಆಗಿರುವಂತಕ್ಕಂಥ ಹಾರ್ಮೋನ್ ಸಡನ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಬಿಟ್ಟಾಗ ಸ್ವಲ್ಪ ದಿವಸಗಳ ಮಟ್ಟಿಗೆ ಹೈಪರ್ ಥೈರಾಯ್ಡಿಸಮ್ ಸಿಂಪ್ಟಮ್ಸ್ ಬರ್ತದೆ. ಅದನ್ನ ನಾವು ಥೈರೋಟಾಕ್ಸಿಕೋಸಿಸ್ ಅಂತ ಹೇಳ್ತೀವಿ. ಬಟ್ ಆ ಶೇಖರಣೆ ಆಗಿರುವಂತಹ ಒಂದು ಏನು ರಕ್ತಕ್ಕೆ ಬಿಟ್ಟಾದ್ಮೇಲೆ ಅದು ಮತ್ತೆ ಪ್ರೊಡಕ್ಷನ್ ಆಗೋದಕ್ಕೆ ಮತ್ತೆ ಟೈಮ್ ಬೇಕಾಗುತ್ತೆ. ಆ ಟೈಮಲ್ಲಿ ಮತ್ತೆ ಅದು ರಿಕವರ್ ಆಗಿ ಹೈಪೋಥೈರಾಯ್ಡಿಸಮ್ ಅಂತ ಒಂದು ಡಿಫ್ರೆಂಟ್ ಫೇಸ್ಗೆ ಹೋದ್ರೂ ಹೋಗ್ಬೋದು.
30 ವರ್ಷ ದಾಟಿದ ಹೆಣ್ಣು ಮಕ್ಕಳಲ್ಲಿ ಏನಾದ್ರೂ ಸ್ವಲ್ಪ ತೂಕದಲ್ಲಿ ವ್ಯತ್ಯಾಸ ಆದ್ರೆ ಅಥವಾ ಏನಾದ್ರೂ ಮೂಡ್ ಫ್ಲಕ್ಚುಯೇಷನ್ಸ್ ಎಲ್ಲ ಇದ್ರೆ ಫಸ್ಟ್ ಹೋಗಿ ಥೈರಾಯ್ಡ್ ಚೆಕಪ್ ಮಾಡಿಸ್ಕೋ ಅಂತ ಹೇಳೋದನ್ನ ಕೇಳಿರ್ತೀವಿ.
ಹೌದು ಹೌದು.
ಹೆಣ್ಣು ಮಕ್ಕಳಲ್ಲಿ ಹೇಳಿರೋದನ್ನ ಕೇಳಿರ್ತೀವಿ. ಸೊ ಯಾಕೆ ಹೆಚ್ಚಿರುವ ತೂಕಕ್ಕೂ ಅಥವಾ ಈ ಎಲ್ಲ ಸಿಂಪ್ಟಮ್ಸ್ಗಳಿಗೂ ಥೈರಾಯ್ಡ್ ಪ್ರಾಬ್ಲಮ್ಸ್ಗೂ ಸಂಬಂಧ ಇದೆಯಾ Dr Vishwanath?
ಈಗಿನ ಕಾಲದಲ್ಲಿ ಸಾಮಾನ್ಯವಾಗಿ ಜನಗಳು ತುಂಬಾ ಕಾಶಿಯಸ್ ಆಗಿರ್ತಾರೆ. ಯಾವುದೇ ಒಂದು ಸ್ಮಾಲ್ ಸಿಂಪ್ಟಮ್ಸ್ ಬಂದರೂ ಕೂಡ they want to go and get the check by their doctor ಅಂತ ಹೇಳ್ಬಿಟ್ಟು ವಿಚಾರ ಮಾಡ್ತಾ ಇರ್ತಾರೆ. ಬಟ್ ವೆಯ್ಟ್ ಗೇನ್ ಒಂದು ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ಅವ್ರು ತುಂಬಾ ವಿಚಾರ ಮಾಡೋದ್ರಿಂದ ಆ ಥರ ಯೋಚನೆ ಮಾಡ್ತಾರೆ. ಬಟ್ ಹೈಪೋಥೈರಾಯ್ಡಿಸಮ್ ಕಾಯಿಲೆಯಿಂದನೂ ಕೂಡ ವೆಯ್ಟ್ ಗೇನ್ ಆಗ್ತದೆ. ಅದು ಸಪೋಸ್ ನೀವು 60 kg ಇದ್ರೆ maximum of 10% of your body weight ಅಂದ್ರೆ ಒಂದು 6 kg ಜಾಸ್ತಿ ಆಗ್ಬೋದು. ಬಟ್ ಕೆಲವರು ಸಿಕ್ಕಾಪಟ್ಟೆ ವೆಯ್ಟ್ ಗೇನ್ ಆಗ್ತಾ ಇರುತ್ತೆ. ಅದಕ್ಕೆ ಮಲ್ಟಿಪಲ್ ಫ್ಯಾಕ್ಟರ್ಸ್ ಇರ್ಬೋದು. ಥೈರಾಯ್ಡ್ ಕಾಯಿಲೆ ಒಂದು ಇರ್ಬೋದು, ಜೊತೆಗೆ ಅವ್ರ ಲೈಫ್ ಸ್ಟೈಲ್ ಪ್ರಾಬ್ಲಮ್ಸ್ ಇರುತ್ತೆ. ಈಟಿಂಗ್ ಹ್ಯಾಬಿಟ್ಸ್ ಆಗಲಿ, ಸ್ಲೀಪಿಂಗ್ ಹ್ಯಾಬಿಟ್ಸ್ ಆಗಲಿ, ಅದರ್ ಆಲ್ಕೋಹಾಲಿಸಮ್ ಆಗಲಿ, ಸೊ ಮಲ್ಟಿಪಲ್ ಫ್ಯಾಕ್ಟರ್ಸ್ ಇರುತ್ತೆ. ಸೊ ಎಲ್ಲದನ್ನೂ ಸೇರಿ ನಾವು ಥೈರಾಯ್ಡ್ನ ಬ್ಲೇಮ್ ಮಾಡೋದು ಒಂದೇ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. But weight gain is definitely a sign of hypothyroidism, but not the only sign.
Okay, ಈಗ ಹೆಣ್ಣು ಮಕ್ಕಳಲ್ಲಿ ಸಾಮಾನ್ಯವಾಗಿ ಥೈರಾಯ್ಡ್ ಸಮಸ್ಯೆಗಳು ಕಾಣಿಸುತ್ತಾ Dr Vishwanath? ಗಂಡು ಮಕ್ಕಳು ಯಾರು ಜಾಸ್ತಿ ಥೈರಾಯ್ಡ್ ಸಮಸ್ಯೆಗೆ ಚಿಕಿತ್ಸೆ ತೆಗೆದುಕೊಳ್ಳೋದನ್ನ ನಾವು ಕೇಳಲಿಲ್ಲ.
ನಿಜ. ಏನಕ್ಕಂದ್ರೆ ಹೈಪೋಥೈರಾಯ್ಡಿಸಮ್ ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ತುಂಬಾ ಕಾಮನ್ ಇದೆ. ಏನಕ್ಕಂತ ಹೇಳಿದ್ರೆ ಸಾಮಾನ್ಯವಾಗಿ ಗಂಡು ಮತ್ತು ಹೆಣ್ಣಿಗೆ ಮಧ್ಯದಲ್ಲಿ ಡಿಫರೆನ್ಸ್ ಅಂತ ಹೇಳಿದ್ರೆ ಒಂದು X chromosome and Y chromosome. ಗಂಡು ಮಕ್ಕಳಲ್ಲಿ ಎಕ್ಸ್ ಅಂಡ್ ವೈ ಕ್ರೋಮೋಸೋಮ್ ಅಂತ ಇರುತ್ತೆ, this are sex chromosome ಅಂತ ಹೇಳ್ಬಿಟ್ಟು ಹೆಸರು. ಹೆಣ್ಮಕ್ಳಲ್ಲಿ ಎರಡು ಎಕ್ಸ್ ಕ್ರೋಮೋಸೋಮ್ ಇರುತ್ತೆ. ಆ ಎರಡು ಎಕ್ಸ್ ಕ್ರೋಮೋಸೋಮ್ ಒಂದು ತಂದೆಯಿಂದ ಬಂದಿರುತ್ತೆ, ಒಂದು ತಾಯಿಯಿಂದ ಬಂದಿರುತ್ತೆ. ಸೊ ಅವರ ದೇಹದಲ್ಲಿರೋ ಕಣಗಳಲ್ಲಿ 50% ಸೆಲ್ಸ್ ಅಲ್ಲಿ ಒಂದು ಎಕ್ಸ್ ಕ್ರೋಮೋಸೋಮ್ ತಂದೆಯಿಂದ ಬಂದಿರಬೇಕು, ಇನ್ನೊಂದು ತಾಯಿಯಿಂದ ಬಂದಿರುತ್ತೆ. ಬಟ್ ಎರಡೂ ಎಕ್ಸ್ ಕ್ರೋಮೋಸೋಮ್ ಒಂದೇ ಸೆಲ್ಲಲ್ಲಿ ಯಾವತ್ತೂ ಕೆಲಸ ಮಾಡ್ತಾ ಇರಲ್ಲ. ಯಾವ್ದಾದ್ರು ಒಂದು ಮಾತ್ರ ಡಾಮಿನೆಂಟ್ ಆಗ್ಬಿಟ್ಟು ಇನ್ನೊಂದು ಸುಮ್ಮನೆ ಇರುತ್ತೆ. ಸೊ ಆ 50-50% ಏನು ಶೇರಿಂಗ್ ಬೇಸಿಸ್ ಇರುತ್ತಲ್ಲ, ಅದರಲ್ಲಿ ಏನಾದರೂ ಡಿಫ್ರೆನ್ಸ್ ವ್ಯತ್ಯಾಸ ಕಂಡು ಬಂದಾಗ ಬೇರೆ ಆಂಟಿಜೆನ್ಸ್ ಎಕ್ಸ್ಪೋಜರ್ ಅಂತ ಆಗುತ್ತೆ. ಅದರಿಂದ ಆಟೋ ಆಂಟಿಬಾಡೀಸ್ ಪ್ರೊಡಕ್ಷನ್ ಜಾಸ್ತಿ ಇರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಹೆಣ್ಮಕ್ಳಲ್ಲಿ ಎಲ್ಲ ಆಟೋ ಆಂಟಿಬಾಡಿ ಡಿಸೀಸಸ್ ಜಾಸ್ತಿ ಇರುತ್ತೆ, ಅದರಲ್ಲೂ ಥೈರಾಯ್ಡ್ ಕಾಯಿಲೆನೂ ಒಂದು. ಹಾಗಾಗಿ ಹೆಣ್ಮಕ್ಳಲ್ಲಿ ಜಾಸ್ತಿ ಸಿಂಪ್ಟಮ್ಸ್ ಇರುತ್ತೆ. ಇನ್ನೊಂದು ಏನಂತ ಹೇಳಿದ್ರೆ ಹೆಣ್ಮಕ್ಳು ಏನಕ್ಕೆ ಅಷ್ಟು ಬೇಗ ಟೆಸ್ಟಿಂಗ್ ಮಾಡಿಸ್ಕೊಂತಾರೆ, ಗಂಡ್ಮಕ್ಳು ಮಾಡಿಸ್ಕೊಳ್ಳಲ್ಲ ಅಂತ ಹೇಳಿದ್ರೆ, ಹೆಣ್ಮಕ್ಳಲ್ಲಿ ವೆರಿ ಸೆನ್ಸಿಟಿವ್ ಟಾಪಿಕ್ ಅಂತ ಹೇಳಿದ್ರೆ one about irregular cycles. So ಈ ಥೈರಾಯ್ಡ್ ಏನೋ ಹಾರ್ಮೋನ್ಸ್ ಏರುಪೇರು ಆದಾಗ ಹೆಣ್ಮಕ್ಳಲ್ಲಿ ಆ ಸೈಕಲ್ಸ್ ಪೀರಿಯಡ್ಸ್ ಏನು ತೊಂದರೆ ಆಗ್ತದೆ, ಅವ್ರಿಗೆ ಬೇಗ ಲಕ್ಷಣಗಳು ಕಂಡು ಬರುತ್ತೆ. ಹಾಗಾಗಿ ಅವ್ರು ಬೇಗ ತೋರಿಸ್ಕೋತಾರೆ. ಬೇರೆ ಗಂಡ್ಮಕ್ಳಲ್ಲಿ ಅದು ತುಂಬಾ ವೇಗ್ ಸಿಂಪ್ಟಮ್ಸ್ ಬರುತ್ತೆ. ಆ ವೇಗ್ ಸಿಂಪ್ಟಮ್ಸ್ ಬೇರೆ ಯಾರಿಗಾದ್ರೂ 100 ಜನರಲ್ಲಿ ನೀವು 10 ಜನ ಕೇಳಿದ್ರು ಕೂಡ ಆ ಸಿಂಪ್ಟಮ್ಸ್ ಇರುತ್ತೆ. ಹಾಗಂತಂದೇಳಿ 10 ಜನಕ್ಕೂ ಥೈರಾಯ್ಡ್ ಕಾಯಿಲೆ ಇದೆ ಅಂತ ಹೇಳೋದು ತಪ್ಪಾಗುತ್ತೆ.
ಓಕೆ, ನೀವು ಹೇಳಿದ್ದ ಈ ಎರಡು ಕಾಯಿಲೆಗಳು ಹೈಪೋ ಅಂಡ್ ಹೈಪರ್ ಥೈರಾಯ್ಡಿಸಮ್, ಇದೆರಡು physiological changes in the thyroid gland. Thyroid gland ಅಲ್ಲಿ ಯಾವುದೇ ಅನಾಟಮಿಕಲ್ ಅಥವಾ ಸ್ಟ್ರಕ್ಚರಲ್ ಡಿಫಾರ್ಮಿಟೀಸ್ ಕಾಣಿಸಲ್ವಾ?
ಸ್ಟ್ರಕ್ಚರಲ್ ಅಂಡ್ ಅನಾಟಮಿಕಲ್ ಡಿಫಾರ್ಮಿಟಿ ಆಗುತ್ತೆ. ಗ್ರೇವ್ಸ್ ಡಿಸೀಸ್ ಅಂತ ನಾವೇನು ಹೇಳ್ತೀವಿ ಹೈಪರ್ ಥೈರಾಯ್ಡಿಸಮ್ ಅಲ್ಲಿ ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ತುಂಬಾ ಊದ್ಕೊಳ್ಳುತ್ತೆ.
ಎರಡು ಕಾಯಿಲೆಲ್ಲೂ ಊದ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಬಟ್ ಇದರಲ್ಲಿ ಊದ್ಕೊಂಡಿರೋ ಕಾರಣ ಏನಂತ ಹೇಳಿದ್ರೆ ಅಲ್ಲಿ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ, ಅದನ್ನ ಸ್ಟೋರೇಜ್ ಮಾಡ್ಲಿಕ್ಕೋಸ್ಕರ, ಪ್ರೊಡ್ಯೂಸ್ ಮಾಡ್ಲಿಕ್ಕೋಸ್ಕರ ಅದೇನಾಗುತ್ತೆ, thyroid ಗ್ಲ್ಯಾಂಡ್ ಒಂದು 15ರಿಂದ 18 ಗ್ರಾಮ್ ಇರೋದು, ಅದು ಬೇಕಾದ್ರೆ 40 ಗ್ರಾಮ್ ಹೋಗ್ಬೋದು, 100 ಗ್ರಾಮ್ ಹೋಗ್ಬೋದು, 120 ಗ್ರಾಮ್ವರೆಗೂ ಬೆಳಿಬೋದು. ಅದನ್ನ ನಿಮಗೆ ಕತ್ತು ಮುಂದೆ ಗಂಟು ಥರ ಕಾಣಿಸುತ್ತೆ. ಸೊ ಇದು ಹೈಪರ್ ಥೈರಾಯ್ಡಿಸಮ್ ಅಲ್ಲಿ. ಹೈಪೋಥೈರಾಯ್ಡಿಸಮ್ ಅಲ್ಲಿ ಅದು ಕೂಡ ದೊಡ್ಡದಾಗುತ್ತೆ. ಏನಕ್ಕೆ ದೊಡ್ಡದಾಗುತ್ತೆ ಅಂತ ಹೇಳಿದ್ರೆ ಅದು ಅದಕ್ಕೆ ಆದಷ್ಟು ಪ್ರಯತ್ನ ಪಡ್ತಾ ಇರುತ್ತೆ ಹಾರ್ಮೋನ್ ಪ್ರೊಡ್ಯೂಸ್ ಮಾಡಲಿಕ್ಕೆ, ಬಟ್ ಅದು ಫೇಲ್ ಆಗ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ನಮಗೆ ಅವಾಗಲೇ ಹೇಳಿದ ಹಾಗೆ ಪಿಟ್ಯೂಟರಿಯಿಂದ ಒಂದು TSH ಅಂತ ಒಂದು ಹಾರ್ಮೋನ್ ಬರ್ತಾ ಇರುತ್ತೆ. ಆ ಹಾರ್ಮೋನ್ಗೆ ಇದು ಸಂದೇಶ ಹೋಗ್ತಾ ಇರುತ್ತೆ ಬ್ಲಡ್ಡಿಂದ, ಬ್ಲಡ್ ಅಲ್ಲಿ thyroid ಹಾರ್ಮೋನ್ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು. ಅವಾಗ ಅದೇನ್ ಮಾಡುತ್ತೆ, ಅದು ಜಾಸ್ತಿ ಪ್ರೊಡ್ಯೂಸ್ ಮಾಡಿಬಿಟ್ಟು ಥೈರಾಯ್ಡ್ಗೆ ಒಂಥರ ಚಾವಟಿ ಹೊಡೆದ್ಬಿಟ್ಟು ಜಾಸ್ತಿ ಹಾರ್ಮೋನ್ ಬಿಡುವಂತ ಮಾಡುವಂತ ಹೇಳಿದಾಗ ಅದು ಅದ್ರಿರೋ ಅಪರೇಟಸ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗುತ್ತೆ, ಸಾಮಗ್ರಿಗಳನ್ನ ಹೆಚ್ಚಿಸ್ಕೊಳ್ತಾ ಹೋಗುತ್ತೆ. ಬಟ್ ಅದು ಹಾರ್ಮೋನ್ ಪ್ರೊಡ್ಯೂಸ್ ಮಾಡಕ್ ಆಗ್ತಾ ಇರೋದಿಲ್ಲ, ಹಾಗಾಗಿ ಅದು ಊತ ಬರುತ್ತೆ. ಹಳೆ ಕಾಲದಲ್ಲೆಲ್ಲ ಗಾಯ್ಟರ್ ಅಂತ ನೀವೆಲ್ಲ ಕೇಳಿರ್ಬೋದು.
ಈ ಗಾಯ್ಟರ್ ಮತ್ತೆ ಗ್ರೇವ್ಸ್ ಡಿಸೀಸ್ ಒಂದೇನಾ?
ಗಾಯ್ಟರ್ ಅಂತ ಹೇಳಿದ್ರೆ it is just swelling in the neck, that is a thyroid gland, ಅದು ಗಾಯ್ಟರ್ ಅಂತ. ರೀಸನ್ಸ್ ತುಂಬಾ ಕಾರಣ ಇರ್ಬೋದು, ಬಟ್ ಸಾಮಾನ್ಯವಾಗಿ ಗಾಯ್ಟರ್ ಅಂತ ಯಾವ್ದಕ್ಕೆ ಹೇಳ್ತಾ ಇದ್ವಿ ಅಂತ ಹೇಳಿದ್ರೆ ಈ ಹಿಲ್ಲಿ ಏರಿಯಾಸ್, ಹಿಮಾಲಯನ್ ಏರಿಯಾಸಲ್ಲಿ, ಎಸ್ಪೆಷಲಿ ಇನ್ our country ಅಂತ ಹೇಳಿದ್ರೆ ನಿಮ್ಮ ಹಿಮಾಚಲ್ ಪ್ರದೇಶ್ ಕಾಂಗ್ರಾ ವ್ಯಾಲಿಯಲ್ಲಿ ಫಸ್ಟ್ ಸ್ಟಡಿ ಆಗಿರೋದು. ಈ ಗಾಯ್ಟರ್ ಅಂತ ಒಂದು ಏನು ಬಂದಾಗ ಅದಕ್ಕೆ ಮತ್ತೆ ಅಯೋಡಿನ್ ಡೆಫಿಷಿಯನ್ಸಿಗೆ ಸಂಬಂಧ ಇದೆನಾ ಅಂತ ಹೇಳ್ಬಿಟ್ಟು ಸ್ಟಡಿ ಹಾಕಿದ್ದು. ಆಮೇಲೆ ಡಾಕ್ಟರ್ ಮಾರ್ವಾ ಅಂತ ಅವ್ರು ಬಂದ್ಬಿಟ್ಟು ಅಯೋಡಿನ್ ಪ್ರೋಗ್ರಾಮ್ಸ್ ಎಲ್ಲ ಮಾಡಿಬಿಟ್ಟು ಇವಾಗ ನಾವು ತಿನ್ನೋ ಉಪ್ಪಲ್ಲಿ ಅಯೋಡಿನ್ ಇದೆ ಅಂತ ಹೇಳಿದ್ರೆ ಅವರು ಒಬ್ಬರು ಕಾರಣ. ಸೊ ಏನಕ್ಕಂದ್ರೆ ಅಯೋಡಿನ್ ಏನಕ್ಕೆ ಬೇಕು ಥೈರಾಯ್ಡ್ಗೆ ಅಂತ ಹೇಳಿದ್ರೆ ಹಾರ್ಮೋನ್ ಉತ್ಪನ್ನ ಮಾಡಲಿಕ್ಕೆ ಅಯೋಡಿನ್ ಬೇಕೇ ಬೇಕು. ಬಟ್ ಆ ಹಿಲ್ಲಿ ಏರಿಯಾದಲ್ಲಿ ಮಳೆ ಬರೋದ್ರಿಂದ, ಸ್ನೋ ಆಗೋದ್ರಿಂದ ಅದು ಕಾನ್ಸ್ಟೆಂಟ್ ಎರೋಡ್ ಆಗ್ತಾ ಇರುತ್ತೆ, ಸಾಯಿಲಲ್ಲಿ ಅಯೋಡಿನ್ ಡೆಫಿಷಿಯನ್ಸಿ ಆಗಿರುತ್ತೆ.
ಈಗ ಯಾವ ವಯಸ್ಸಿನವರು ಕೇರ್ಫುಲ್ ಆಗಿರಬೇಕು?
ನಾನು ಅವಾಗಲೇ ಹೇಳ್ದ ಹಾಗೆ ಹುಟ್ಟಿದ ನವಜಾತ ಶಿಶುವಿಂದ ಹಿಡ್ಕೊಂಡು ವೃದ್ಧರವರೆಗೂ ಎಲ್ರಿಗೂ ಅಫೆಕ್ಟ್ ಆಗ್ಬೋದು. But especially women of child bearing age ಅವರು ತುಂಬ ಸೆನ್ಸಿಟಿವ್ ಆಗಿರಬೇಕು, ಅಂದರೆ ಜಾಗೃತರಾಗಿರಬೇಕು. ಏಕೆಂದರೆ ಮಗು ಡೆವಲಪ್ಮೆಂಟ್ ಒಂದು ಹೆಣ್ಣಲ್ಲೇ ಆಗಬೇಕು ಗರ್ಭಕೋಶದಲ್ಲಿ ಅಂತ ಹೇಳಿದ್ರೆ ಈ thyroid ಹಾರ್ಮೋನ್ ತುಂಬ ಇರಬೇಕು, ಬ್ಲಡ್ಡಲ್ಲಿ ಲೆವೆಲಲ್ಲಿ ಕರೆಕ್ಟಾಗಿರಬೇಕು. ಕಮ್ಮಿ ಆದಾಗ ಏನಾಗುತ್ತೆ, ಮಗು ಒಳಗಡೆ ಬ್ರೈನ್ ಡೆವಲಪ್ಮೆಂಟಿಗಾಗಲಿ ತೊಂದರೆ ಆಗುತ್ತೆ. ಇಲ್ಲ ಮಗುಗೆ ಸರಿಯಾಗಿ ಹಾರ್ಮೋನ್ಸ್ ತಾಯಿಯಿಂದ ಹೋಗ್ತಾ ಇಲ್ಲ ಅಂತ ಹೇಳಿದಾಗ ಏನಾಗುತ್ತೆ, ಅದು ತನ್ನಲ್ಲಿರುವಂಥ thyroid ಗ್ಲ್ಯಾಂಡು ಊತ ಆಗುತ್ತೆ. ನಂತರ ಡೆಲಿವರಿ ಟೈಮಲ್ಲಿ ಅದು ಆ ಊತ ಏನಾಗುತ್ತೆ, ಗರ್ಭಕೋಶದಿಂದ ಆಚೆ ಡೆಲಿವರಿ ಮಾಡುವಾಗ ಅದು ಅಬ್ಸ್ಟ್ರಕ್ಟೆಡ್ ಲೇಬರ್ ಅಂತ ಆಗ್ಬಿಟ್ಟು ತೊಂದರೆಗಳಾಗೋ ಚಾನ್ಸಸ್ಸು ಇರುತ್ತೆ.
ಸಪೋಸ್ ಇವಾಗ ಒಬ್ರು 30 ವರ್ಷ ವಯಸ್ಸಿನ ಮಹಿಳೆಯಲ್ಲಿ thyroid ತೊಂದರೆ ಇದೆ ಅಂತ ಡಯಾಗ್ನೋಸ್ ಆಗಿದೆ, ಆ ಹೆಣ್ಣು ಮಗಳು ನಾರ್ಮಲ್ ಆಗಿ ಗರ್ಭಿಣಿಯಾಗಬಹುದಾ ಮತ್ತೆ ನಾರ್ಮಲ್ ಆಗಿ ಡೆಲಿವರಿನೂ ಆಗಬಹುದಾ?
Correct, it's a good question. Normal ಆಗಿ ಹೆಣ್ಮಕ್ಳಲ್ಲಿ ಅನ್ಕಂಟ್ರೋಲ್ಡ್ thyroid ಡಿಸೀಸ್ ಇದ್ರೆ ಅವ್ರಿಗೆ ರಿಪೀಟೆಡ್ ಆಗಿ ಅಬಾರ್ಷನ್ಸ್ ಆಗ್ತಾ ಇರುತ್ತೆ, ಇಲ್ಲ ಪ್ರೆಗ್ನೆನ್ಸಿ ಆಗ್ದಾನೆ ಇರ್ಬೋದು. ಬಟ್ ಅವ್ರು ಇರೋ ಕಾಯಿಲೆನ ಕಂಟ್ರೋಲ್ ಆಗಿ ಇಟ್ಕೊಂಡಿದ್ರೆ ಡೆಫಿನೆಟ್ಲಿ ಅವ್ರು ನಾರ್ಮಲ್ ವುಮೆನ್ ತರ ಅವರು ಪ್ರೆಗ್ನೆನ್ಸಿ ಚಾನ್ಸಸ್ ಇರುತ್ತೆ, ಪ್ರೆಗ್ನೆಂಟ್ ಆಗ್ಬೋದು. ಬಟ್ ಒಂದ್ಸರಿ ಪ್ರೆಗ್ನೆಂಟ್ ಆಗಿದ ತಕ್ಷಣನೇ ಮುಗಿಯೋದಿಲ್ಲ.
ಅದು ಸಸ್ಟೇನ್ ಆಗಬೇಕು, ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗಬೇಕಂದ್ರೂ ಕೂಡ ಅವರು ಹಾರ್ಮೋನ್ಸ್ ಏನು ಏರುಪೇರು ಆಗ್ತಾ ಇರುತ್ತಲ್ಲ, ಅದನ್ನು ಸರಿಪಡಿಸ್ಕೋಬೇಕು ಟ್ರೀಟ್ಮೆಂಟಿಂದ.
ಹೇಗೆ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು Dr Vishwanath?
ಈಗ ಸಪೋಸ್ ಹೈಪೋಥೈರಾಯ್ಡಿಸಮ್ ಅಂತ ನಾವು ಒಂದು ಎಕ್ಸಾಂಪಲ್ ಆಗಿ ತಗೊಂಡ್ರೆ, ಒಂದು ಹೆಣ್ಣು ಆಲ್ರೆಡಿ ಸಪೋಸ್ 25 ಇಯರ್ಸ್ ಇದ್ದಾರೆ, ಅವ್ರಿಗೆ ಆಲ್ರೆಡಿ ಹೈಪೋಥೈರಾಯ್ಡಿಸಮ್ 4-5 ವರ್ಷದಿಂದ ಇದೆ, ಮುಂಚೆ ಕಂಟ್ರೋಲ್ ಇರಲಿಲ್ಲ, ಹಂಗಾಗಿ ಪ್ರೆಗ್ನೆನ್ಸಿ ಆಗ್ತಾ ಇರಲಿಲ್ಲ ಅಂತಲೇ ಇಟ್ಕೊಳ್ಳಿ. ಇವಾಗ ಕಂಟ್ರೋಲ್ ಚೆನ್ನಾಗಿ ಇಟ್ಕೊಂಡಿದ್ರೆ ಪ್ರೆಗ್ನೆಂಟ್ ಆಗಿದ್ದಾರೆ. ಬಟ್ ಪ್ರೆಗ್ನೆಂಟ್ ಆಗಿದ ತಕ್ಷಣನೇ ಇಲ್ಲಿವರೆಗೆ ತಾಯಿ ಒಬ್ಬರೇ ಇದ್ರು, ಇವಾಗ ಮಗು ಬೆಳೀತಾ ಇದೆ, ಆ ಮಗುಗೆ ಸಪ್ಲೈ ಮಾಡಬೇಕಾಗುತ್ತೆ ಹಾರ್ಮೋನ್. ಮಗು ತಂತಾನೆ ಪ್ರೊಡಕ್ಷನ್ ಮಾಡೋಕ್ಕೆ ಟೈಮ್ ಆಗುತ್ತೆ, ಅಲ್ಲಿವರೆಗೆ ತಾಯಿಯಿಂದಾನೇ ಹೋಗ್ಬೇಕು ಪ್ಲಾಸೆಂಟ ಮೂಲಕ. ಅದಕ್ಕೋಸ್ಕರ ಏನು ಮಾಡಬೇಕು, 30 to 40% dose ನಾವು ಜಾಸ್ತಿ ಮಾಡಬೇಕು. ಸೊ ಇದರಿಂದ ನಾನು ಹೇಳೋದೇನು ಇಷ್ಟಪಡ್ತೀನಿ ಅಂದರೆ, ಯಾವುದೇ ಒಂದು ಹೈಪೋಥೈರಾಯ್ಡಿಸಮ್ ಮಹಿಳೆ ಪ್ರೆಗ್ನೆಂಟ್ ಆಗಿದ್ದಾರೆ ಅಂದ ತಕ್ಷಣನೇ ಇಮಿಡಿಯೇಟ್ ಆಗಿ ಹೋಗಿ ಡಾಕ್ಟರ್ನ ಮೀಟ್ ಮಾಡಿಬಿಟ್ಟು ಡೋಸ್ ಜಾಸ್ತಿ ಮಾಡಿಸ್ಕೊಳ್ಳೋದು it is very important.
Okay, suppose ಒಬ್ಬ ಹೈಪೋಥೈರಾಯ್ಡಿಸಮ್ ಅಥವಾ ಥೈರಾಯ್ಡ್ ಕಾಯಿಲೆ ಇರುವ ಮಹಿಳೆ ಗರ್ಭಿಣಿಯಾದ್ರೆ ಅವರು ಮಾತ್ರೆ ತೆಗೆದುಕೊಳ್ಳುವ ಅವಶ್ಯಕತೆ ಇದೆ ಅಂತ?
ಹೌದು, Throughout pregnancy, and that is pre existing hypothyroidism ಇದ್ರೆ.
Throughout pregnancy.
ಕೆಲವರು ಮಹಿಳೆಯರಿಗೆ ಏನಾಗ್ತದೆ, ಪ್ರೆಗ್ನೆಂಟ್ ಆಗ್ತಾರೆ, ನಾರ್ಮಲ್ ಆಗಿ 3 ಮಂತ್ಸ್ ಅಲ್ಲಿ ANC antenatal checkup ಅಲ್ಲಿ ಟೆಸ್ಟ್ ಮಾಡ್ತಾರೆ, ಥೈರಾಯ್ಡ್ ಟೆಸ್ಟ್. ಅವಾಗ ಕೆಲವರಿಗೆ TSH ಬರ್ತದೆ, ಅಬೋವ್ 4.5 ಅಂತ ಬರ್ತದೆ ಅಂತ ಇಟ್ಕೊಳ್ಳಿ, ಅಥವಾ ಕೆಲವರಿಗೆ 40 ಅಂತ ಬರ್ತದೆ. ಈ 40 ಅದೆಲ್ಲ ಬಂದ್ರೆ ನಾವು ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೇ ಬಿಡ್ತೀವಿ. ಓಕೆ, ಬಟ್ ಇನ್ನೊಂದೇನಂತ ಹೇಳಿದ್ರೆ, ಈಗ ನಾರ್ಮಲ್ ನಾನ್ ಪ್ರೆಗ್ನೆಂಟ್ ರೇಂಜ್ಗೂ ಪ್ರೆಗ್ನೆಂಟ್ ರೇಂಜ್ಗೂ ಡಿಫ್ರೆನ್ಸ್ ಆಗುತ್ತೆ. ನಾವು ನೋಡೋಂಥ ಒಂದು ದೃಷ್ಟಿ ಆಗಲಿ, ಮೆಜರ್ ಮಾಡುವಂಥ ಹಾರ್ಮೋನ್ ಲೆವೆಲ್ಸ್ ನಾವು ಇಟ್ಕೊಳ್ಳೋದಾದ್ರೂ ಕೂಡ ಡಿಫ್ರೆನ್ಸ್ ಆಗುತ್ತೆ. ಸಪೋಸ್ ಒಂದು ಹೆಣ್ಣಿಗೆ 4.5 ಬಂದರೆ, ಅವರು ಪ್ರೆಗ್ನೆಂಟ್ ಆಗಿಲ್ಲ ಅಂತ ಹೇಳಿದ್ರೆ ನಾವು ಅವರಿಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಯಾವುದೇ ಒಂದು ಅಗತ್ಯ ಇಲ್ಲ. ಬಟ್ ಅದೇ ಹೆಂಗಸು ಪ್ರೆಗ್ನೆಂಟ್ ಆಗಿ ಬಂದಾಗ 4.5, 5 ಅಂತ ಬಂದಾಗ ನಾವು TPO antibody ಅಂತ ಒಂದು ಟೆಸ್ಟ್ ಮಾಡ್ಕೊತೇವೆ. ಬಂದಾಗ ಅದನ್ನು ಪಾಸಿಟಿವ್ ಬಂದರೆ ನಾವು ಖಂಡಿತವಾಗಿ ಟ್ರೀಟ್ಮೆಂಟ್ ಮಾಡಲೇಬೇಕಾಗುತ್ತೆ. ಅದು ಹೈಪೋಥೈರಾಯ್ಡಿಸಮ್ ಇನ್ ಪ್ರೆಗ್ನೆನ್ಸಿ ಅಂತ ಹೇಳ್ಬಿಟ್ಟು.
ಅಂದ್ರೆ ಅದು ಡೆಲಿವರಿ ಆದ್ಮೇಲೆ ಆ ಹೈಪೋಥೈರಾಯ್ಡಿಸಮ್ ಲಕ್ಷಣಗಳು ಹೋಗುತ್ತಾ? Same like gestational hypertension ಅಂತ ಇದೆಯಲ್ಲ?
ಎಸ್. ಸೊ ಏನಕ್ಕೆ ಈಗ ಈ ತಾಯಿಗೆ ಪ್ರೆಗ್ನೆಂಟ್ ಆದ್ಮೇಲೆ TSH ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಪ್ರಾಬಬ್ಲಿ ಪ್ರೆಗ್ನೆನ್ಸಿ ಆಗೋಕ್ ಮುಂಚೆನೂ ಅವರು ಥೈರಾಯ್ಡ್ ಅಲ್ಲಿ ಸ್ವಲ್ಪ ಡಿಸೀಸ್ಡ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ. ಅಂದ್ರೆ ಥೈರಾಯ್ಡ್ ಅಲ್ಲಿ ಕಾಯಿಲೆ ಇರುತ್ತೆ, ಬಟ್ ಅವರು ಸಿಂಗಲ್ ಆಗಿದ್ದಾರೆ, ಡಿಮ್ಯಾಂಡ್ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು. ಸಡನ್ ಆಗಿ ಪ್ರೆಗ್ನೆನ್ಸಿ ಆದಾಗ ಏನಾಗುತ್ತೆ, ಕೆಲವರು ಹೆಣ್ಮಕ್ಳಿಗೆ ಬಾರ್ಡರ್ ಲೈನ್ ಇರೋದೆಲ್ಲ ಸ್ಪೈಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ ಬೇಕಾಗುತ್ತೆ. ಅವಾಗ ನಮ್ದು ಪಿಟ್ಯೂಟರಿ TSH hormone ಜಾಸ್ತಿ ಪ್ರೆಷರ್ ಹಾಕ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ಫೇಲ್ ಆದಾಗ ಹೈಪೋಥೈರಾಯ್ಡಿಸಮ್ ಕಂಡು ಬರುತ್ತೆ ಹೆಣ್ಮಕ್ಳಲ್ಲಿ.
ಥೈರಾಯ್ಡ್ ತೊಂದರೆ ಇರುವ ಮಹಿಳೆಯರಿಗೆ ಏನೇನು ಚಿಕಿತ್ಸೆ ನೀಡ್ತೀರಾ? ಮತ್ತೆ ನೀವು ಹೇಳಿದ್ರಿ ಈ ಚಿಕಿತ್ಸೆ ನೀವು ಗರ್ಭಿಣಿಯರಲ್ಲೂ ನೀಡ್ತೀರಾ ಅಂತ ಹೇಳಿ, ಇದರಿಂದ ಮಗುವಿಗೆ ಏನು ತೊಂದರೆಯಾಗಲ್ವಾ?
ಇಲ್ಲ. ಸೊ ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮೆಡಿಕೇಶನ್ಸ್ ಇದೆ. ಎಸ್ಪೆಷಲಿ ಫಸ್ಟ್ ನಾವು ಹೈಪೋಥೈರಾಯ್ಡಿಸಮ್ ಅಂತ ಒಂದು ಮಾತಾಡಿದಾಗ, ಇದು ನಾವು ಕೊಡೋ ಒಂದು ಟ್ಯಾಬ್ಲೆಟ್ ಹೆಸರು ಬಂದ್ಬಿಟ್ಟು ಲಿವೋಥೈರಾಕ್ಸಿನ್ ಅಂತ ಮಾಲಿಕ್ಯೂಲ್ ಹೆಸರು. So it is 100 perfectly safe in pregnancy. So ಅದು ಪ್ಲಾಸೆಂಟ ಕ್ರಾಸ್ ಮಾಡಿ ಹೋಗುತ್ತೆ, ಬಟ್ ಅದು ಮಗುಗೆ ಏನು ತೊಂದರೆ ಮಾಡೋದಿಲ್ಲ. ಬಟ್ ಅದೇ ನಾವು ಹೈಪರ್ ಥೈರಾಯ್ಡಿಸಮ್ ಅಂತ ಏನು ಬರುತ್ತಲ್ಲ, ಅದಕ್ಕೆ ನಾವು ಎರಡು ತರ ಟ್ಯಾಬ್ಲೆಟ್ಸ್ ಇದೆ. ಒಂದು ಪ್ರೊಪೈಲ್ ಥೈರಾಸಿಲ್ ಅಂತ ಹೇಳ್ಬಿಟ್ಟು, ಇನ್ನೊಂದು ಬಂದ್ಬಿಟ್ಟು ಕಾರ್ಬಿಮೋಸೋಲ್ ಅಂತ ಹೇಳ್ಬಿಟ್ಟು.
ಸೊ ಇವೆರಡು ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಷನ್ಸ್ ಇರುತ್ತೆ. ಸೊ ಈಗಿರುವಂಥ ಎವಿಡೆನ್ಸ್ ಪ್ರಕಾರ ಏನಂತ ಹೇಳಿದ್ರೆ, ಒಂದು ತಾಯಿ ಪ್ರೆಗ್ನೆನ್ಸಿಗೂ ಮುಂಚೆನೇ ಅವ್ರಿಗೆ ಹೈಪರ್ ಥೈರಾಯ್ಡಿಸಮ್ ಗ್ರೇವ್ಸ್ ಡಿಸೀಸ್ಗೆ ಟ್ರೀಟ್ಮೆಂಟ್ ತೊಗೊತಾ ಇದ್ದಿದ್ರೆ ಸಾಮಾನ್ಯವಾಗಿ ನಾವು ಕೊಡೋದು ಕಾರ್ಬಿಮಜೋಲ್. ಏನಕ್ಕಂತ ಹೇಳಿದ್ರೆ ಅದು ಲಿವರ್ ಮೇಲೆ ಒತ್ತಡ ಬೀಳೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಎವಿಡೆನ್ಸ್ ಇದೆ.
ಹ್ಮ್ ಹ್ಮ್ ಓಕೆ.
ಬಟ್ ಪ್ರೆಗ್ನೆನ್ಸಿ ಅಂತ ಒಂದು ಕನ್ಫರ್ಮ್ ಆದಾಗ ನಾವು ಅದೇ ಕಾರ್ಬಿಮಜೋಲ್ನ ಕೊಡಲಿಕ್ಕೆ ಅಷ್ಟೊಂದು ಎವಿಡೆನ್ಸ್ ಇಲ್ಲ.
ಹಾಂ. ಹ್ಮ್ ಹ್ಮ್
ಆ ಟೈಮಲ್ಲಿ ಮಾತ್ರ ನಾವು ಪ್ರೊಪೈಲ್ ಥೈಯೋಯುರಾಸಿಲ್ ಅಂತ ಒಂದು ಟ್ಯಾಬ್ಲೆಟ್ ಕೊಡ್ತೇವೆ.
ಓಕೆ.
ಅದು ಬರೀ ಒಂದು ಫಸ್ಟ್ ಟ್ರೈಮಿಸ್ಟರ್ ಅಂದರೆ ಒಂದು 3 to 4 months initially ಕೊಡ್ತೇವೆ ಅಷ್ಟೇ. ಆ 3 to 4 months ಆದಮೇಲೆ ಮತ್ತೆ ನಾವು ಅವ್ರಿಗೆ ಕಾರ್ಬಿಮಜೋಲ್ ಅಂತ ಅದಕ್ಕೆ ನಾವು ಶಿಫ್ಟ್ ಆಗಿ ಕಂಟಿನ್ಯೂ ಮಾಡ್ತೀವಿ.
ಹಾಂ ಹಾಂ ಹಾಂ. ಸ್ಟಿಕ್ ಆನ್
ಸೊ ಇದು ಮೇನ್ಲಿ ಮಗುದು ಒಂದು ಡೆವಲಪ್ಮೆಂಟಲ್ ಪ್ರಾಬ್ಲಮ್ಸ್ ಆಗದೇ ಇರಲಿ ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡಿ ಕೊಡುವಂಥದ್ದು.
ಹಿತದೃಷ್ಟಿಯಿಂದ. ಹಾಂ, ಒಬ್ಬ ವ್ಯಕ್ತಿಯಲ್ಲಿ ಥೈರಾಯಿಡ್ ತೊಂದರೆ ಕಾಣಿಸಿದ ತಕ್ಷಣ ನಿಮ್ಮ ಹತ್ರ ಬರ್ತಾರೆ, ಡಯಾಗ್ನೋಸಿಸ್ ಎಲ್ಲ ಮಾಡ್ತೀರಾ, ಆಮೇಲೆ ನೀವು ಚಿಕಿತ್ಸೆನೂ ಶುರು ಮಾಡ್ತೀರಾ. ಈ ಚಿಕಿತ್ಸೆ ಎಷ್ಟು ವರ್ಷಗಳ ಕಾಲ ತೆಗೆದುಕೊಳ್ಬೇಕು, ಮತ್ತೆ ಈ ಮಾತ್ರೆಗಳಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಇರುತ್ತಾ?
ಸೊ ಇದು ಲಿವೋಥೈರಾಕ್ಸಿನ್ ಅಂತ ಏನು ಟ್ಯಾಬ್ಲೆಟ್ ನಾವು ಹೈಪೋಥೈರಾಯ್ಡಿಸಮ್ ಕೊಡ್ತೀವಲ್ವ, ಸೊ ಅದು ಮಾಲಿಕ್ಯೂಲಿಂದ ಪ್ರತ್ಯೇಕವಾಗಿ ಯಾವುದೇ ಅಂತ ಸೈಡ್ ಎಫೆಕ್ಟ್ಸ್ ಬರೋದಿಲ್ಲ.
ಹ್ಮ್.
ಯಾಕಂದರೆ ಥೈರಾಯ್ಡಿಂದ ಉತ್ಪನ್ನ ಆಗುವಂಥ ಹಾರ್ಮೋನನ್ನೇ ನಾವು ಟ್ಯಾಬ್ಲೆಟ್ ಆಗಿ ಕೊಡ್ತಾ ಇರೋದು.
ಓಕೆ.
ಅದ್ರ ಮೇಲೆ ಟ್ಯಾಬ್ಲೆಟ್ಸ್ ಮೇಲ್ಗಡೆ ಏನು ಕಲರ್ ಕೋಟಿಂಗ್ ಇರುತ್ತೆ, ಅದಕ್ಕೆ ಕೆಲವರಿಗೆ ವೆರಿ ರೇರ್ಲಿ ಸ್ವಲ್ಪ ಅಲರ್ಜಿಕ್ ರಿಯಾಕ್ಷನ್ಸ್ ಬರೋ ಚಾನ್ಸಸ್ ಇರುತ್ತೆ.
ಅಲರ್ಜಿ. ಹಾಂ.
ಅದು ಬಿಟ್ಟರೆ ಬೇರೆ ಯಾವುದಂತ ಸೈಡ್ ಎಫೆಕ್ಟ್ಸ್ ಇಲ್ಲ ಲಿವೋಥೈರಾಕ್ಸಿನ್ಗೆ.
ಓಕೆ ಓಕೆ.
ಇದು ಆಟೋಇಮ್ಯೂನ್ ಥೈರಾಯ್ಡ್ ಡಿಸೀಸ್ ಅಂತ ನಾವೇನು ಹೇಳ್ತೀವಿ ಹೆಣ್ಮಕ್ಳಲ್ಲಿ ಆಗಲಿ ಗಂಡು ಮಕ್ಕಳಲ್ಲಿ ಬಂದಾಗ, ಸೊ ಅದು ಲೈಫ್ ಲಾಂಗ್ ಇರುತ್ತೆ.
ಹಾಂ ಹಾಂ ಹಾಂ
ಸೊ ನಾವು ಹೇಳೋದೇನಂತ ಹೇಳಿದ್ರೆ ಲಿವೋಥೈರಾಕ್ಸಿನ್ ಟ್ರೀಟ್ಮೆಂಟು ನಾವು ಹೈಪೋಥೈರಾಯ್ಡಿಸಮ್ ಕೊಟ್ಟಾಗ ಅದು ಲೈಫ್ ಲಾಂಗ್ ಕಂಟಿನ್ಯೂ ಮಾಡಬೇಕಾಗುತ್ತೆ.
ಹಾಂ. ಓಕೆ.
ಬಟ್ ಕೆಲವು ಟೈಮಲ್ಲಿ ಕೆಲವು ಡ್ರಗ್ ಇಂಡ್ಯೂಸ್ ಹೈಪೋಥೈರಾಯ್ಡಿಸಮ್ ಎಲ್ಲ ಇರುತ್ತೆ, ಅದು ಟ್ರಾನ್ಸಿಯೆಂಟ್ಲಿ TSH elevate ಆಗಿರುತ್ತೆ, ಬಟ್ ಅದು ತಂತಾನೆ ವಾಪಸ್ ನಾರ್ಮಲ್ಗೆ ಹೋಗುತ್ತೆ.
ಹಾಂ ಹಾಂ
ಅದಕ್ಕೆಲ್ಲ ನಾವು ಟ್ರೀಟ್ಮೆಂಟ್ ಮಾಡೋದು ಅಗತ್ಯ ಏನಿರೋದಿಲ್ಲ. ಸೊ ಇದರಿಂದ ಲೈಫ್ ಲಾಂಗ್ ಟ್ರೀಟ್ಮೆಂಟ್ ಇರುತ್ತೆ.
ಹಾಂ ಹಾಂ.
ಇನ್ನೊಂದು ಸೈಡಲ್ಲಿ ಹೋಗಿ ನಾವು ಹೈಪರ್ ಥೈರಾಯ್ಡಿಸಮ್ ಅಂತ ನೋಡಿದಾಗ ಅದಕ್ಕೆ ನಾವು ಹೇಳಿದಾಗ ನಿಯೋಮರ್ಕೋಸೋಲ್ ಕೊಡ್ತೇವೆ ಅಂತ ನಾವೇನು ಹೇಳಿದ್ವಲ್ಲ, ಆ ಟ್ಯಾಬ್ಲೆಟ್ನ ನಾವು ಸಾಮಾನ್ಯವಾಗಿ ಇರೋ ಗೈಡ್ಲೈನ್ಸ್ ಪ್ರಕಾರ 1.5-2 ವರ್ಷವರೆಗೆ ಕೊಡ್ಬೋದು.
ಹ್ಞೂ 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 ಹ್ಞೂ
ಆ 2 ವರ್ಷದಲ್ಲಿ ಏನು ಮಾಡ್ತೇವೆ, ಸ್ಟಾರ್ಟಿಂಗು ನಾವು ಜಾಸ್ತಿ ಡೋಸ್ ಕೊಟ್ಬಿಟ್ಟು ಆ ಗ್ಲ್ಯಾಂಡ್ ಏನು ತನಗೆ ಇಷ್ಟ ಬಂದಷ್ಟು ಹಾರ್ಮೋನ್ ಉತ್ಪನ್ನ ಮಾಡಿ ಬಿಡ್ತಾ ಇರೋದ್ರಿಂದ ಅದನ್ನು ಹತ್ತಿಕ್ಲಿಕ್ಕೆ ನಾವು ಜಾಸ್ತಿ ಡೋಸ್ ಕೊಟ್ಟು ಕಮ್ಮಿ ಮಾಡ್ತಾ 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 ಬಂದು ಲೀಸ್ಟ್ ಮಿನಿಮಮ್ ಡೋಸ್ ಕೊಟ್ಬಿಟ್ಟು ಮೇಂಟೈನ್ ಮಾಡ್ಲಿಕ್ಕೆ ನೋಡ್ತೇವೆ.
ಹ್ಞೂ ಹ್ಞೂ.
ಅದನ್ನು ನಿಲ್ಲಿಸ್ಲಿಕ್ಕೂ ಮುಂಚೆ ಒಂದು ಆ್ಯಂಟಿಬಾಡಿ ಅಂತ ಬರ್ತದೆ.
ಓಕೆ.
ಆ್ಯಂಟಿಬಾಡಿ ನೋಡ್ಕೊಂಬಿಟ್ಟು ನೆಗೆಟಿವ್ ಆಗಿದ್ದಿದ್ರೆ ನಾವು ನಿಲ್ಲಿಸ್ಬಿಡ್ಬೋದು. ಇಲ್ಲ ಪಾಸಿಟಿವ್ ಬಂದಿದೆ ಅಂತ ಹೇಳಿದ್ರು ಕೂಡ ನಾವು ಕಂಟಿನ್ಯೂ ಮಾಡಬೇಕಾಗಿರೋಂಥ ಪರಿಸ್ಥಿತಿ ಬರುತ್ತೆ.
ಹ್ಞೂ
ಕೆಲವರಲ್ಲಿ ಈ ಟ್ಯಾಬ್ಲೆಟ್ನ ನಿಲ್ಲಿಸಿದಾಗಲೂ ಕೂಡ ಕಾಯಿಲೆ ಮತ್ತೆ ತಿರುಗಿ ಬರೋ ಚಾನ್ಸ್ ಇರುತ್ತೆ.
ಹ್ಞೂ. ಓಕೆ.
ಅದು 50% ಪೇಷಂಟ್ಸಲ್ಲಿ ಮಾತ್ರ ನಾವು ಕಂಪ್ಲೀಟಾಗಿ ಹತ್ತಿಕ್ಬೋದು.
ಹಾಂ.
ಇನ್ನು 50%ಅಲ್ಲಿ ಮತ್ತೆ ತಿರ್ಗಾ ಬರ್ತದೆ.
ಹ್ಞೂ.
ಯಾರಿಗೆ ಇದರಿಂದ ನಾವು ಟ್ಯಾಬ್ಲೆಟ್ನ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ ಅಂಥವ್ರಿಗೆ ಇನ್ನೂ ಒಂದು ರೀತಿ ಮಾದರಿಯಲ್ಲಿ ಟ್ರೀಟ್ಮೆಂಟ್ ಕೊಡ್ಬೋದು. ಅದು ಬಂದ್ಬಿಟ್ಟು radio active iodine ablation therapy ಅಂತ ಹೇಳ್ಬಿಟ್ಟು ಮಾಡ್ತೇವೆ.
ಓಕೆ.
ಅದು radio ನ್ಯೂಕ್ಲೈಡ್ ಟ್ಯಾಗ್ಡ್ ಅಯೋಡಿನ್ ಇರ್ತದೆ. ಅದು ನಾವು ರಕ್ತದಲ್ಲಿ ಸಂಚಲನದಲ್ಲಿ ಬಿಟ್ಟಾಗ ಹೋಗ್ಬಿಟ್ಟು ಥೈರಾಯ್ಡಲ್ಲಿ ಶೇಖರಣೆ ಆಗ್ತದೆ.
ಓಕೆ.
ಹೋಗ್ಬಿಟ್ಟು ಸ್ಲೋ ಆಗಿ ಅದು ರೇಡಿಯೇಷನ್ ಬಿಟ್ಬಿಟ್ಟು ಥೈರಾಯ್ಡ್ ಡ್ಯಾಮೇಜ್ನ ಪರ್ಮನೆಂಟಾಗಿ ಮಾಡುತ್ತೆ.
ಹಾಂ ಹಾಂ ಹಾಂ.
ಬಟ್ ಆ ಪರ್ಮನೆಂಟಾಗಿ ಡ್ಯಾಮೇಜ್ ಮಾಡಾದ್ಮೇಲೆ ಬಹುತೇಕ ಪೇಷಂಟ್ಸ್ಗೆ ನಾವು ಮತ್ತೆ ಹೈಪೋಥೈರಾಯ್ಡಿಸಮ್ ಟ್ರೀಟ್ಮೆಂಟ್ ಕೊಡಬೇಕಾಗಿ ಬರ್ತದೆ.
ಟ್ಯಾಬ್ಲೆಟ್ ನಿಲ್ಲಿಸ್ತಾರೆ ಅಂತ ಹೇಳಿದ್ರಿ ನೀವು. ಟ್ಯಾಬ್ಲೆಟ್ ನಿಲ್ಲಿಸೋದಕ್ಕೂ ಡಾಕ್ಟರ್ ಕನ್ಸಲ್ಟೇಷನ್ ಮಾಡಿ ನಿಲ್ಲಿಸ್ಬೇಕಾ?
ಹೌದು, that is very important. ಯಾಕಂತ ಹೇಳಿದ್ರೆ ನಾವು ಸಾಮಾನ್ಯವಾಗಿ ಪೇಷಂಟ್ಸ್ಗೆ ಎವ್ರಿ 2 to 3 monthly ವಿಸಿಟಿಗೆ ಕರಿತೇವೆ. ಯಾಕಂದರೆ ಅದು ನಾವು ಕೊಟ್ಟಿರೋ ಟ್ಯಾಬ್ಲೆಟ್ಸು ವೇರಿಯೇಷನ್ ಆಗಲಿಕ್ಕೆ ಅಷ್ಟು ತಿಂಗಳು ಬೇಕಾಗುತ್ತೆ. ಸೊ ಕೆಲವು ಪೇಷಂಟ್ಸ್ ಏನು ಮಾಡ್ತಾರೆ, ಬರ್ದಿರೋದು 3 ತಿಂಗಳಿಗೆ ಅಷ್ಟೇ ಅನ್ಕೊಂಬಿಟ್ಟು 3 ತಿಂಗಳಾದ್ಮೇಲೆ ನಿಲ್ಲಿಸ್ಬಿಟ್ಟು 2-3 ತಿಂಗಳಾದ್ಮೇಲೆ ಮತ್ತೆ ಬರ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ, ಅದು ಹತ್ತಿಕ್ಕಿರೋಂಥ ಕಾಯಿಲೆ ಮತ್ತೆ ತಿರ್ಗಾ ಬಂದ್ಬಿಟ್ಟು ಮತ್ತೆ ಮೊದಲಿಂದ ಶುರು ಆಗ್ತದೆ ಟ್ರೀಟ್ಮೆಂಟ್. ಸೊ ನಿಲ್ಲಿಸ್ಲಿಕ್ಕೆ ಮುಂಚೆನೆ ದಯವಿಟ್ಟು ಡಾಕ್ಟರ್ ಹತ್ರ ವಿಚಾರ ಮಾಡಿಬಿಟ್ಟು ಮಾತಾಡಿಬಿಟ್ಟು ಹೇಗಿದೆ ಕಾಯಿಲೆ ಅಂತ ತಿಳ್ಕೊಂಬಿಟ್ಟು ನಿಲ್ಲಿಸ್ಬೇಕಾ ಬೇಡವಾ ಅಂತ ಒಂದು ಯೋಚನೆ ಮಾಡಿಬಿಟ್ಟು ನಿಲ್ಲಿಸೋದು ಒಳ್ಳೇದು.
ಅಂದ್ರೆ ಅದಕ್ಕೆ ನಿಲ್ಲಿಸಬೇಕು ಅನ್ನೋದಕ್ಕೆ ಇಂಡಿಕೇಶನ್ಸ್ ಏನು Dr Vishwanath ಅವರೇ?
ನಿಲ್ಲಿಸಬೇಕು ಅಂತ ನಮಗೆ ಯಾವಾಗ ಅನಿಸುತ್ತೆ ಅಂತ ಹೇಳಿದ್ರೆ, ನಾವು ಪ್ರತಿ ಸಾರಿ ಪೇಷಂಟು ನಮಗೆ ವಿಸಿಟ್ ಬಂದಾಗ ನಾವು thyroid ಹಾರ್ಮೋನ್ ಲೆವೆಲ್ಸ್ನ ಬಾಡಿಯಲ್ಲಿ ಚೆಕ್ ಮಾಡ್ತಾ ಇರ್ತೇವೆ. ಅದು ನಾರ್ಮಲ್ ರೇಂಜಲ್ಲಿ ಬಂದಿದ್ದು ಅಥವಾ ಹೈಪೋಥೈರಾಯ್ಡಿಸಮ್ ರೇಂಜ್ಗೆ ಹೋಗ್ತಾ ಇದೆ ಅಂದರೆ ಜಾಸ್ತಿ ಇರೋದು ನಾರ್ಮಲಿಗೆ ಬಂದು ಇನ್ನು ಕೆಳಗಡೆ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ ನಮ್ಗೆ ಅನಿಸಿದಾಗ ನಾವು ಡೋಸ್ನ ಕಮ್ಮಿ ಮಾಡ್ತಾ ಹೋಗ್ತೇವೆ. ಮಿನಿಮಮ್ ಡೋಸ್ನ ನಾವು ಒಂದು 2 ತಿಂಗಳು, 3 ತಿಂಗಳು, 6 ತಿಂಗಳು ಇಟ್ಟು ಟ್ರೈ ಮಾಡ್ತೇವೆ. ಆ ಮಿನಿಮಮ್ ಡೋಸ್ ಮೇಲೇನೂ ಕೂಡ ಅದು ನಾರ್ಮಲ್ ಇದ್ದು ಅಥವಾ ಕಮ್ಮಿ ಕೆಳಮಟ್ಟದಲ್ಲಿ ಲೆವೆಲ್ಗೆ ಏನಾದರೂ ಹೋಗ್ತಾ ಇದೆ ಅಂತ ನಮ್ಗೆ ಅಂದಾಗ ಮಾತ್ರ ನಾವು ನಿಲ್ಲಿಸ್ಬಿಟ್ಟು ಅಥವಾ ಒಂದು ದಿವಸ ಬಿಟ್ಟು ಒಂದು ದಿವಸ ತೊಗೊಳಿಕ್ಕೆ ಹೇಳ್ಬಿಟ್ಟು ಮಾತ್ರ ನಿಲ್ಲಿಸಲಿಕ್ಕೆ ಒಂದು ಡಿಸಿಷನ್ಗೆ ಬರ್ತವೆ.
ಈಗ thyroid ತೊಂದರೆಗಳು ಪಿಟ್ಯುಟರಿ ಗ್ಲ್ಯಾಂಡ್ ಅಥವಾ ಹೈಪೋಥಲಾಮಸ್ ಅಲ್ಲಿ ತೊಂದರೆ ಆದ್ರೂ ಬರುತ್ತೆ ಅಂತ ಹೇಳಿದ್ರೆ, ಸೊ ಆ ಟೈಮಲ್ಲಿ ನೀವು thyroid ಹಾರ್ಮೋನ್ ನ ಜಾಸ್ತಿ ಮಾಡಕ್ಕೆ ಮಾತ್ರೆ ಕೊಡ್ತೀರಾ ಅಥವಾ ಹೈಪೋಥಲಾಮಸ್ ಮತ್ತೆ ಪಿಟ್ಯುಟರಿ ಗ್ಲ್ಯಾಂಡ್ ನ ಪ್ರಾಬ್ಲಮ್ ನ ಸಾಲ್ವ್ ಮಾಡಕ್ಕೆ ಇದ್ ಮಾಡ್ತೀರಾ?
ಹೌದು. ಸೊ ಈ ಕ್ವಶನ್ಗೆ ಪ್ರಾಬಬ್ಲಿ ನೂರಾರು ವರ್ಷಗಳಿಂದ ಇದು ಎವಲ್ಯೂಷನ್ ಆಗಿ ಕೊನೆಗೆ thyroid ಹಾರ್ಮೋನ್ಗೆ ಬಂದು ನಿಂತಿದೆ. TRH hormone ಕೊಡಬೇಕಾ, TSH ಕೊಡಬೇಕಾ, ಅದೆಲ್ಲ ಮುಂಚೆ ಎಲ್ಲ ಟ್ರೈ ಮಾಡಿದ್ದಾರೆ. ಬಟ್ ಅದರದ್ದೇ ಆದ ಒಂದು ಸೈಡ್ ಎಫೆಕ್ಟ್ಸ್ ಇರುತ್ತೆ, ಅದರದ್ದೇ ಆದ ಡಿಫಿಕಲ್ಟೀಸ್ ಇರುತ್ತೆ. ಬೆಸ್ಟ್ ಟ್ರೀಟ್ಮೆಂಟ್, ಸಿಂಪಲ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ thyroid hormone replacement is a best treatment.
Doctor Vishwanath ಅವರೇ, ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ನೀವು thyroid ಗ್ರಂಥಿಯ ಕಾರ್ಯಚಟುವಟಿಕೆಗಳು ಮತ್ತೆ ಇದಕ್ಕೆ ಬಾಧಿಸುವ ತೊಂದರೆಗಳ ಬಗ್ಗೆ ನಮ್ಮ ಕೇಳುಗರಿಗೆ ವಿವರವಾಗಿ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಮೇಡಮ್, thank you.